ಗಳನ್ನು ಸಮರ್ಪಿಸ್ತೇನೆ. ರಾಜ್ಯ ಸರ್ಕಾರವು ರಾಜ್ಯಪಾಲರ ಭಾಷಣದಲ್ಲಿ ರಾಜ್ಯವು ರಾಜ್ಯದಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಸುಭಿಕ್ಷವಾಗಿದೆ ಎಂದು ಸುಳ್ಳು ಹೇಳಿಸುವಂತ ಪ್ರಯತ್ನವನ್ನು ಮಾಡಿದೆ. ಇದೊಂದು ಬಹಳ ಪ್ರಜಾಪ್ರಭುತ್ವ ದುರಂತ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದರೆ ಪ್ರಸ್ತುತ ರಾಜ್ಯದ ಪರಿಸ್ಥಿತಿ ಏನಿದೆ, ಒಂದು ಸಮಸ್ಯೆಗಳ ಸರಮಾಲೆಯಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಜನರು ಯಾವ ರೀತಿಯ ಕಷ್ಟದಲ್ಲಿ ಪರಿಸ್ಥಿತಿ ವಾತಾವರಣದಲ್ಲಿ ಇದ್ದೀರಿ ಅಂತ ಹೇಳುವಂಥದ್ದು ನಾವೆಲ್ಲರೂ ದಿನನಿತ್ಯ ಕಾಣ್ತಾ ಇದ್ದೇವೆ. ಅಧ್ಯಕ್ಷರೇ, ಇವತ್ತು ಭಾಷಣದಲ್ಲಿ ನನ್ನ ಸರ್ಕಾರವು ಅಭಿವೃದ್ಧಿ, ಸಾಮಾಜಿಕ ನ್ಯಾಯ, ಹಣಕಾಸಿನ ಶಿಸ್ತು, ಪ್ರಾದೇಶಿಕ ನ್ಯಾಯ, ಜನಸ್ನೇಹಿ ಆಡಳಿತ, ಕಾನೂನು ಸುವ್ಯವಸ್ಥೆ ಮುಂತಾದವುಗಳಲ್ಲಿ ಅಭೂತಪೂರ್ವವಾದಂತಹ ಸಾಧನೆಗಳನ್ನ ಮಾಡಿದೆ ಅಂತ ಹೇಳುವಂಥದ್ದನ್ನ ಹೇಳಿದ್ದಾರೆ. ನನಗೊಂದು ಮಾತನ್ನ ಕೇಳಲಿಕ್ಕೆ ಬಯಸ್ತೀನಿ, ಇದು ಯಾವುದಾದ್ರೂ ಒಂದು ಸತ್ಯ ಇದೆಯಾ ಇದರಲ್ಲಿ? ಇವತ್ತು ಅಭಿವೃದ್ಧಿಯ ಬಗ್ಗೆ ಹೇಳಿದ್ದಾರೆ ಅವರು, ಪ್ರಥಮವಾದಂತಹ ಮಾತು ಅಭಿವೃದ್ಧಿ. ನಾನು ಇವತ್ತು ಹೇಳ್ತೇನೆ, ಕಳೆದ ಎರಡೂವರೆ ವರ್ಷಗಳಲ್ಲಿ ಬೇರೆ ಇಡೀ ರಾಜ್ಯದ ಬಗ್ಗೆ ನಾನು ಮಾತಾಡಿ ಮಾತಾಡ್ಲಿಕ್ಕೆ ಹೋಗಲ್ಲ. ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಕಾಮಗಾರಿಗಳಿಗೆ ಶಿಲಾನ್ಯಾಸ ಈ ಸರ್ಕಾರ ಕೊಟ್ಟು ಮಾಡಿದೆ ಅಂತ ಹೇಳಿ ಅವ್ರು ತೋರಿಸ್ಕೊಡ್ಬೇಕು. ನಮ್ಮ ಜಿಲ್ಲೆಯಲ್ಲಂತೂ ಈ ಸರ್ಕಾರ ಕೇವಲ ಉದ್ಘಾಟನೆ ಮಾಡ್ಲಿಕ್ಕೆ ಬಂದಂತಹ ಸರ್ಕಾರ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಅಭಿವೃದ್ಧಿಗೆ ಒಂದು ರೂಪಾಯಿ ಅನುದಾನವನ್ನ ಕೊಡದೆ ಇವತ್ತು ಅಭಿವೃದ್ಧಿಯನ್ನ ಕುಂಠಿತ ಮಾಡಿದಂತ ಸರ್ಕಾರ ಯಾವುದು ಅಂತ ಕೇಳಿದ್ರೆ ಅದು ಇವತ್ತಿನ congress ಸರ್ಕಾರ. ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡಿದ್ದಾರೆ. ಸಾಮಾಜಿಕ ನ್ಯಾಯ ಬಹಳ ಒಳ್ಳೆ ರೀತಿಯಲ್ಲಿ ನ್ಯಾಯವನ್ನ ಕೊಟ್ಟಿದ್ದೇವೆ ಅಂತ ಹೇಳುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಇಲಾಖೆಯ ಹಣದಲ್ಲಿ ಬಹಳಷ್ಟು ದೊಡ್ಡ ರೀತಿಯ ಬ್ರಹ್ಮಾಂಡ ಭ್ರಷ್ಟಾಚಾರ, ಒಂದಲ್ಲ ಎರಡಲ್ಲ ಭ್ರಷ್ಟಾಚಾರ ಮಾತ್ರವಲ್ಲದೆ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಮೀಸಲಾಗಿಟ್ಟಂತಹ ನಲವತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನ ಗ್ಯಾರಂಟಿಗಳಿಗೆ ಉಪಯೋಗಿಸುವಂತ ಕೆಲಸ ಕಾರ್ಯಗಳನ್ನು ಮಾಡಿದರು. ಅದು ಮಾತ್ರವಲ್ಲ, ಹಿಂದುಳಿದ ವರ್ಗದ ಇಲಾಖೆಯಿಂದ ಕೂಡ ಯಾವುದೇ ನಿಗಮಗಳಿಗೆ ಹಣವನ್ನು ಕೊಡದೆ, ನಾನು ಯಾವ್ಯಾವ ನಿಗಮಗಳಿಗೆ ಎಷ್ಟೆಷ್ಟು ನಮ್ಮ ಸರ್ಕಾರ ಇದ್ದಾಗ ಗುರಿ ಕೊಟ್ಟಿತ್ತು, ಇವತ್ತೆಷ್ಟು ಗುರಿ ಕೊಟ್ಟಿದ್ದಾರೆ ಅಂತ ಹೇಳೋದು ಕೂಡ ದಾಖಲೆಯನ್ನು ಮತ್ತೆ ಕೊಡ್ತೀನಿ. ಅದೇ ರೀತಿಯಲ್ಲಿ ಬೇರೆ ಬೇರೆ ಎಲ್ಲ ವಿಭಾಗದ ಬಂಧುಗಳಿಗೆ ಯಾವುದೇ ರೀತಿಯ ಸಾಮಾಜಿಕ ನ್ಯಾಯವನ್ನು ಕೊಡ್ಲಿಕ್ಕಾಗದೆ ಇವತ್ತು ಈ ಸರ್ಕಾರ ಸಂಪೂರ್ಣವಾಗಿ ನಿರ್ಲಕ್ಷಿತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಕಡೆಯಲ್ಲಿ ಹಣಕಾಸಿನ ಶಿಸ್ತು ಅಂತೇಳಿ ಹೇಳ್ತಾರೆ. ಮೂವತ್ತೇಳು ಸಾವಿರ ಕೋಟಿ ರೂಪಾಯಿ ಕಾಂಟ್ರಾಕ್ಟ್ಗಳ ಕೆಲಸ ಮಾಡಲಿಕ್ಕೆ ಅವರ ಪೇಮೆಂಟ್ ಅನ್ನ ಕೊಡದೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕೈಗೆತ್ತಿಕೊಳ್ಬೇಕು ಅಂತೇಳಿ ಆದ್ರೆ ಅವರು ಪಡುವಂತ ಕಷ್ಟ, ನಾವು ಪಡುವಂತ ಕಷ್ಟವನ್ನ ಕಂಡಾಗ ಎಲ್ಲೋ ಒಂದು ಕಡೆ ಹಣಕಾಸಿನ ಶಿಸ್ತು ಈ ರಾಜ್ಯ ಸಂಪೂರ್ಣವಾಗಿ ಮರೆಮಾಚೆ ಹೋಗಿದೆ ಅಂತ ಹೇಳುವಂಥದ್ದು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕಾಂಟ್ರಾಕ್ಟರ್ ಅವರು ಹೇಳ್ತಾರೆ, ನಾಡ್ದು ಹಣವನ್ನ ಕೊಡದೇ ಇಲ್ಲ ಅಂತ ಹೇಳಿದ್ರೆ ಮಾರ್ಚ್ ತಿಂಗಳಿಂದ ಯಾವುದೇ ಅಭಿ ಅಭಿವೃದ್ಧಿ ಕಾರ್ಯವನ್ನ ನಾವು ಕೈಗೆತ್ತಿಕೊಳ್ಳಲ್ಲ ಅಂತ ಹೇಳುವಂತ ಮಟ್ಟಿಗೆ ಇವತ್ತು ಹಣಕಾಸಿನ ವ್ಯವಸ್ಥೆಗಳನ್ನ ಕರ್ನಾಟಕ ರಾಜ್ಯದ ಪರಿಸ್ಥಿತಿಯನ್ನು ಯಾವ ರೀತಿ ತಂದಿಟ್ಟಿದ್ದಾರೆ. ಪ್ರಾದೇಶಿಕ ನ್ಯಾಯ ಅಂತ ಹೇಳುವಂತ ಮಾತನ್ನು ಹೇಳ್ತಾರೆ. ನಾನು ಇವತ್ತು ಮಾತನ್ನ ಹೇಳ್ತೀನಿ, ತಾವು ಕರಾವಳಿ ಭಾಗದಿಂದ ಬಂದವರು. ಎರಡೂವರೆ ವರ್ಷಗಳಲ್ಲಿ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು ರೂಪಾಯಿ ಕೊಟ್ಟಿದ್ದಾರಾ? ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಚರ್ಚೆಯ ಬಗ್ಗೆ ಎರಡೂ ಭಾಗದ ಶಾಸಕರು ನಮ್ಮ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ, ಅಥವಾ ನಮ್ಮ ಕರ್ನಾಟಕದ ಭಾಗ ಅಭಿವೃದ್ಧಿ ಆಗಿಲ್ಲ, ಮಹಾರಾಷ್ಟ್ರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳುವಂಥದ್ದನ್ನ ಇವತ್ತು ಹೇಳ್ತಾ ಇರುವಂತದ್ದು ಪ್ರಾದೇಶಿಕ ನ್ಯಾಯದಲ್ಲಿ ಎಲ್ಲೋ ಒಂದು ಕಡೆ ಸಂಪೂರ್ಣವಾಗಿ ನಿರ್ಲಕ್ಷಿಸ್ತಾ ಇರುವಂತದ್ದನ್ನ ನಾನು ನಾವು ಕಾಣ್ತಾ ಇದ್ದೇವೆ. ಇವತ್ತು ಜನಸ್ನೇಹಿ ಆಡಳಿತ ಅಂತ ಹೇಳ್ತಾರೆ. ನಾನು ಈ ಸಭೆಯಲ್ಲಿ, ಈ ವಿಧಾನಸೌಧದಲ್ಲಿ ಸಾರ್ವಜನಿಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಇವತ್ತು ಒಂದು ಕಡೆಯಲ್ಲಿ ಭ್ರಷ್ಟಾಚಾರ. ನಾನು ಮುಖ್ಯಮಂತ್ರಿಗಳಿದ್ದಾರೆ ಇವತ್ತು ಈ ಮಾತನ್ನು ಹೇಳ್ತೇನೆ, ಈ ರಾಜ್ಯದ ಯಾವುದೇ ಒಂದು ಅಧಿಕಾರಿಗಳನ್ನು ಕೇಳಿ ನೋಡಿ, ನಾನು ಒಂದು ಕೋಟಿ ಕೊಟ್ಟು ಬಂದಿದ್ದೀನಪ್ಪ, ನಾನು ಒಂದೂವರೆ ಕೋಟಿ ಕೊಟ್ಟು ಬಂದಿದ್ದೀನಿ, ಈ ರೀತಿ ಮಾತಾಡುವಂತ ಪರಿಸ್ಥಿತಿ ಸಾರ್ವಜನಿಕವಾಗಿ ಕುಲ್ಲಂ ಕುಲ್ಲ ಮಾತಾಡುವಂತ ಪರಿಸ್ಥಿತಿ ಬಂದು ನಿಂತಿದೆ. ಜನಸ್ನೇಹಿ ಆಡಳಿತ ಯಾವ ರೀತಿ ಕೊಡ್ಲಿಕ್ಕೆ ಸಾಧ್ಯ? ಅಧಿಕಾರಿಗಳು ಭ್ರಷ್ಟಾಚಾರ ಮಾಡುವಂಥದ್ದು, ಯಾವುದೇ ಕಾಮಗಾರಿಗಳಿಗೆ ಬೇಕಾಬಟ್ಟೆಯಾಗಿ ಲಂಚವನ್ನ ಕೇಳುವಂತ ವಾತಾವರಣ, ಕಚೇರಿಗೆ ಹೋದ್ರೆ ಕೆಲಸಗಳಾಗದೆ ಹೊಸ ಹೊಸ ಕಾನೂನು, ಹೊಸ ಹೊಸ ನಿಯಮಗಳನ್ನು ಅನುಷ್ಠಾನ ಮಾಡಿದ್ರಿ. ಇತ್ತೀಚೆಗೆ ಒಂದು ಈ ಖಾತಾವನ್ನು ತಂದು ಹಾಕಿದ್ರಿ. ಕಳೆದ ಐದು ತಿಂಗಳಿಂದ ಯಾವುದಾದ್ರೂ ಒಂದು ಈ ಖಾತಾದಲ್ಲಿ ಸರಿಯಾದ ಈ ಖಾತಾವನ್ನು ಕೊಡಿಸ್ಲಿಕ್ಕೆ ಆಗಿದ್ದ? ಹೀಗೆ ಹತ್ತಾರು ವಿಷಯಗಳ ಬಗ್ಗೆ ಇವತ್ತು ಜನಸ್ನೇಹಿ ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕಾನೂನು ಕಾನೂನಲ್ಲಂತೂ ಬಹಳಷ್ಟು ವಿಚಾರಗಳನ್ನು ಮಾತಾಡಿದ್ದಾರೆ, ಅದು ಯಾವುದನ್ನು ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ನಾನು ಮುಕ್ ಮಾನ್ಯ ಗೃಹ ಸಚಿವರ ಹತ್ರ ಮೂರ್ ಮೂರು ಸಲ ಬೇಡ್ಕೊಂಡೆ, ನನ್ನ ಕ್ಷೇತ್ರದ ಹೃದಯ ಭಾಗದಲ್ಲಿ ಒಂದು ಜೈಲಿದೆ, ಅದಕ್ಕೊಂದು ಜಾಮರ್ ಹಾಕಿದ್ದೀರಿ, ದಯವಿಟ್ಟು ತೆಗೆದುಕೊಡಿ ಅಂತೇಳಿ ಆರು ಏಳು ಪ್ರತಿಭಟನೆ ಮಾಡಿದೆ, ವಿಧಾನಸೌಧದಲ್ಲಿ ಮಾತಾಡಿದೆ, ಗೃಹ ಸಚಿವರು ಉತ್ತರ ಕೊಟ್ಟರು, ಉಪಮುಖ್ಯಮಂತ್ರಿಗಳು ಉತ್ತರ ಕೊಟ್ಟರು. ಲಾಸ್ಟಿಗೆ ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೇಳ್ತಾರೆ, ಜೈಲ್ ಒಳಗಡೆ ಇರುವಂತ ಮಾಹಿತಿ ನಿನಗೆ ಮತ್ತಪ್ಪ ಅಂತ ಕೇಳ್ತಾರೆ. ಬಿಟ್ರೆ ಇವತ್ತಿನ ತನಕ ಕಳೆದ ಎರಡು ವರ್ಷಗಳಿಂದ ಒಂದು ಜಾಮರ್ ತೆಗಿಲಿಕ್ಕಾಗದಂತ ವ್ಯವಸ್ಥೆ ಇವತ್ತು ಈ ಸರ್ಕಾರದಲ್ಲಿ ಕಾಣ್ತಾ ಇದೆ. ಜೈಲಿನ ಒಳಗಡೆ ಕೂತ್ಕೊಂಡು ಅವನು ಮಾತಾಡ್ತಾನೆ, ಆ ಪರಿಸರದ ಎರಡೂವರೆ ಕಿಲೋಮೀಟರ್ ಯಾರಿಗೂ ಒಂದು ಕರೆ ಬಂದಾಗ ಆಸ್ಪತ್ರೆ ಇರ್ಬೋದು, ಕಾಲೇಜ್ ಇರ್ಬೋದು, ಅಥವಾ ಕೋರ್ಟ್, ನ್ಯಾಯಾಲಯದಲ್ಲಿ ಕೂಡ ಯಾವುದೇ ರೀತಿಯ ವ್ಯವಸ್ಥೆಗಳಾಗದಂತ ರೀತಿಯಲ್ಲಿ. ಅದಕ್ಕಾಗಿ ಹೈಕೋರ್ಟ್ಗೆ ಇವತ್ತು ಅರ್ಜಿಗಳನ್ನ, ರಿಟ್ಗಳನ್ನು ಸಲ್ಲಿಸುವಂತಹ ಪರಿಸ್ಥಿತಿ, ಈ ರೀತಿಯ ಪರಿಸ್ಥಿತಿ ತಂದೊಡ್ದಾಗ ಕೂಡ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಇರುವಂತಹ ಘಟನೆಗಳನ್ನು ಕಂಡಾಗ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಬೇರೆ ಬೇರೆ ಡ್ರಗ್ಸ್ ಮತ್ತು ಇನ್ನಿತರ ಹಾವಳಿಗಳನ್ನ ಆ ಪೊಲೀಸ್ ಕಮಿಷನರ್ ತಡೆಯುವಂತಹ ಪರಿಸ್ಥಿತಿಗಳನ್ನು ಮಾಡಿದ್ರೆ ಅವರನ್ನ ಎತ್ತಂಗಡಿ ಮಾಡುವಂತಹ ಪ್ರಯತ್ನಗಳು ಬೇರೆ ಬೇರೆ ಬಂಡವಾಳಶಾಹಿಗಳು ಅಥವಾ ಈ ಮರಳು ಮಾಫಿಯಾಗಳು ಮಾಡ್ತಾ ಇದೆ ಅಂತ ಹೇಳುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಓಡ್ತಾ ಇದೆ. ಇದನ್ನೆಲ್ಲ ಕಂಡಾಗ ಕಾನೂನು ಸುವ್ಯವಸ್ಥೆ ಸರಿಯಾಗಿದೆಯಾ? ಇಡೀ ರಾಜ್ಯದಲ್ಲಿ ಆಗುವಂತ ಎಲ್ಲ ಘಟನೆಗಳು ದಿನನಿತ್ಯ ಇಲ್ಲಿ ಇವತ್ತು ಬಹಳಷ್ಟು ಚರ್ಚೆಗಳಾಯಿತು. ಇದನ್ನೆಲ್ಲವನ್ನ ಕಂಡಾಗ ಇವತ್ತು ಸಿದ್ದರಾಮಯ್ಯವರು ಹೇಳಿದಂತ ಈ ಒಂದು ನನ್ನ ಸರ್ಕಾರ ಅಂತೇಳಿ ರಾಜ್ಯಪಾಲರ ಹತ್ರ ಹೇಳಿಸ್ಲಿಕ್ಕೆ ಬಯಸಿದಂತ ಅಭಿವೃದ್ಧಿ, ಸಾಮಾಜಿಕ ನ್ಯಾಯ, ಹಣಕಾಸಿನ ಶಿಸ್ತು, ಪ್ರಾದೇಶಿಕ ನ್ಯಾಯ, ಜನಸ್ನೇಹಿ ಆಡಳಿತ, ಕಾನೂನು ಸುವ್ಯವಸ್ಥೆ ಇದರಲ್ಲಿ ವಿಫಲವಾಗಿದೆ ಅಂತ ಹೇಳುವಂಥದ್ದು. ಇನ್ನು ಕೂಡ ಹಲವು ವಿಷಯಗಳ ಬಗ್ಗೆ ಅದರ ಬಗ್ಗೆ ಉದಾಹರಣೆ ಕೊಡಬಲ್ಲೆ. ಯಾಕೆ ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ನೀವು ಕಾಲ್ ಗಂಟೆ ಹತ್ತು ನಿಮಿಷ ನೆಕ್ಸ್ಟ್ ಅಂತ ಹೇಳ್ತೀರಿ, ಅದಕ್ಕಾಗಿ ಹೇಳಲಿಕ್ಕೆ ಬಯಸಲ್ಲ. ಆದ್ರೆ ನಾರಾಯಣ ಸ್ವಾಮಿ ಅವರು ಮುಕ್ಕಾಲು ಗಂಟೆ ಮಾತಾಡಿದ್ರು, ನನಗೆ ಅಷ್ಟು ಬೇಡ, ನನಗೆ ಇಪ್ಪತ್ತು ನಿಮಿಷ ಕೊಟ್ಟರೆ ಸಾಕು ದಯವಿಟ್ಟು ಅಂತ ಹೇಳುವಂಥದ್ದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇಲ್ಲ ಇಲ್ಲ, ಇಪ್ಪತ್ತೈದು ನಿಮಿಷ ನಾನು ನೋಡ್ರಪ್ಪ, ಟೈಮ್ ಇದೆ ನೋಡಿ, ಕನ್ಫ್ಯೂಷನ್ ಬೇಡ.
ಇವತ್ತು ಇನ್ನು ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ಇವರ ಇವರ ರಾಜ್ಯಪಾಲರ ಭಾಷಣದಲ್ಲಿ ಎರಡನೇ ಪೇಜಲ್ಲಿ ಕೊಟ್ಟದ್ದು, ಹದಿನೈದನೇ ಹಣಕಾಸು ಆಯೋಗದ ಅವಧಿಯಲ್ಲಿ ಸುಮಾರು ಒಂದು ಕಾಲು ಲಕ್ಷ ಕೋಟಿ ರೂಪಾಯಿಗಳಷ್ಟು ಬೃಹತ್ ಪ್ರಮಾಣದ ಸಂಪನ್ಮೂಲಗಳು ರಾಜ್ಯಕ್ಕೆ ಸಿಗದೆ ವಂಚನೆ ಆಗಿದೆ.
ಇಲ್ಲಿ ಕೆಲವು ಸಮಯ ಇಲ್ಲಿ ಜಾಸ್ತಿ ಸದಸ್ಯರು ಮಾತಾಡಿದ್ದಾರೆ, ಅವ್ರು ಇಪ್ಪತ್ತೈದು ನಿಮಿಷ ಮಾತಾಡಿದ್ದಾರೆ. ಎಲ್ಲ ಟೈಮ್ ಇದೆ, ಯಾರ್ಯಾರು ಎಷ್ಟೆಷ್ಟು ಮಾತಾಡಿದಂತ ಹೇಳಿ.
ನಾನು ಹೇಳ್ತೇನೆ, ಗ್ರಾಮ ಪಂಚಾಯತ್ನಿಂದ ಹಿಡಿದು ಬೃಹತ್ ಬಿಬಿಎಂಪಿ ತನಕ ಚುನಾವಣೆ ಆಗಿಲ್ಲ. ಅಲ್ಲಿ ಆಡಳಿತದಲ್ಲಿ ಯಾವುದೇ ಬಾಡಿ ಇಲ್ಲ ಅಂತೇಳಿ ಆದ್ರೆ ಹದಿನೈದನೇ ಹಣಕಾಸು ಬರಲ್ಲ, ಹದಿನಾರನೇ ಹಣಕಾಸು ಬರಲ್ಲ. ಸಾಮಾನ್ಯ ಜ್ಞಾನ ಇದು. ಚುನಾವಣೆ ಮಾಡಬೇಡ ಅಂತೇಳಿ, ಚುನಾವಣೆ ಮಾಡಬೇಡಿ ಅಂತೇಳಿ ಕೇಂದ್ರ ಸರ್ಕಾರ ಹೇಳಿತ್ತಾ? ಗ್ರಾಮ ಪಂಚಾಯತ್ ಅಂತ ಹಿಡಿದು ತಾಲೂಕು ಪಂಚಾಯತು, ಜಿಲ್ಲಾ ಪಂಚಾಯತು, ಪಟ್ಟಣ ಪುರಸಭೆ, ಮಹಾನಗರ ಪಾಲಿಕೆ, ಬಿಬಿಎಂಪಿ ಚುನಾವಣೆ ಯಾಕೆ ಮಾಡಿಲ್ಲ? ಕೊಟ್ಟಂತ ರಿಸರ್ವೇಶನ್ ಅನ್ನು ಸರ್ಕಾರ ಸರಿಯಾಗಿ ಕೊಡಬೇಕಾಗಿತ್ತು. ಚುನಾವಣೆ ಆಯೋಗ ಕೋರ್ಟ್ಗೆ ಹೋಗಿ ಚುನಾವಣೆ ನಡೆಸಿ, ಇಲ್ಲಾಂದ್ರೆ ಸರ್ಕಾರಕ್ಕೆ ಛೀಮಾರಿ ಹಾಕುವಂತ ಪರಿಸ್ಥಿತಿ ಬಂದ್ರು ರಾಜ್ಯ ಸರ್ಕಾರ ಚುನಾವಣೆ ಮಾಡ್ಲಿಕ್ಕೆ ಯಾವುದೇ ರೀತಿಯ ತಯಾರಿ ಮಾಡ್ಕೊಳ್ಳಿಲ್ಲ ಅಂತೇಳಿ ಆದ್ರೆ ಈ ಒಂದು ಒಂದು ಕಾಲು ಲಕ್ಷ ಕೋಟಿ ಬರೋದು ಹೇಗೆ ಅಧ್ಯಕ್ಷರೇ? ಹಾಗಾದ್ರೆ ಇವತ್ತು ಕೇಂದ್ರ ಸರ್ಕಾರಕ್ಕೆ ಬೆರಳು ತೋರಿಸಬಾರ್ದು, ನಾವೇ ಇದಕ್ಕೆ ಕಾರಣಕರ್ತರು, ನಾವು ಚುನಾವಣೆ ಮಾಡಿದ ಕಾರಣ ಇವತ್ತು ಒಂದು ಕಾಲು ಲಕ್ಷ ಕೋಟಿ ಇವತ್ತು ಕರ್ನಾಟಕಕ್ಕೆ ಬಂದಿಲ್ಲ, ಇದಕ್ಕೆ congress ಸರ್ಕಾರ ಕಾರಣ ಅಂತೇಳಿ ಅವರು ಬರಬೇಕಿತ್ತು. ಈ ರೀತಿಯ ರಾಜ್ಯಪಾಲರ ಹತ್ರ ಸುಳ್ಳು ಯಾಕೆ ಬರೆಸ್ತೀರಿ ಹೇಳ್ತೀರಾ? ಇದನ್ನ ಬರ್ದಿದ್ದೀರಾ ನಾವು ನೀವು ರಾಜ್ಯಪಾಲರ ಭಾಷಣದಲ್ಲಿ?
ಹಾಗಾಗಿ ಇವತ್ತು ಈ ರೀತಿಯ ಆರ್ಥಿಕವಾಗಿ ಹೊಡೆತ ಬೀಳಲಿಕ್ಕೆ ಕೂಡ ಇವತ್ತು congress ನ ಸರ್ಕಾರ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಿಮ್ಮ ಸರ್ಕಾರದಲ್ಲಿ ಬಹಳಷ್ಟು ದರ ಏರಿಕೆಯನ್ನು ಮಾಡಿದಿರಿ. ಇವತ್ತು ಒಂದು ಕಡೆಗಳಲ್ಲಿ ಹಾಲಿನ ದರ, ಒಂದು ಕಡೆಯಿಂದ ಗೃಹ ಬಳಕೆ, ಒಂದು ಗೃಹ ಬಳಕೆ ವಿದ್ಯುತ್ ದರ, ಕಾರ್ಖಾನೆಗಳ ವಿದ್ಯುತ್ ದರ, ಸಾರಿಗೆ ದರ, ಮನೆ ತೆರಿಗೆ, ರಿಜಿಸ್ಟ್ರೇಷನ್ ಟ್ಯಾಕ್ಸ್, ಸ್ಟಾಂಪ್ ಡ್ಯೂಟಿ, ತಾಂತ್ರಿಕ ಶಿಕ್ಷಣ ಶುಲ್ಕ, ವಾಹನ ನೋಂದಣಿ, ಅಬಕಾರಿ ಸುಂಕ, ಕೊನೆಯದಾಗಿ ಯಾರಾದರೂ ಬಹಳ ನಿಶ್ಚಿಂತೆಯಿಂದ ನಾವು ಸಾಯ್ತೀವಿ ಅಂತ ಹೇಳುವವರಿಗೆ ಐದು ರೂಪಾಯಿ ಇರುವಂತಹ ಮರಣ ಪತ್ರವನ್ನ, ಡೆತ್ ಸರ್ಟಿಫಿಕೇಟ್ ಅನ್ನ ಎಪ್ಪತ್ತು ರೂಪಾಯಿ ಮಾಡಿದಂತ ಸರ್ಕಾರ ಇದು. ನಿಶ್ಚಿಂತೆಯಿಂದ ಸಾಯ್ಲಿಕ್ಕೂ ಬಿಟ್ಟಿಲ್ಲ ಈ ಸರ್ಕಾರ. ಇಂತಹ ಸರ್ಕಾರದಲ್ಲಿ ಈ ರೀತಿಯ ಬೆಲೆ ಏರಿಕೆ, ಇದನ್ನೆಲ್ಲಾದ್ರೂ ಈ ರಾಜ್ಯಪಾಲರ ಭಾಷಣದಲ್ಲಿ ತಾವು ಬರ್ದಿದ್ದೀರಾ? ನೀವು ಮಾಡಿದಂತ ಕಾರ್ಯ ಇದೆ, ಇದನ್ನು ಬರಿಬೇಕಿತ್ತು. ಬರೀದೆ ಕೇವಲ ಸುಳ್ಳುಗಳನ್ನು ರಾಜ್ಯ ರಾಜ್ಯದ ಈ ಸರ್ಕಾರ ರಾಜ್ಯಪಾಲರಿಂದ ತಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀರಾ ಅಂತೇಳಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಇವತ್ತು ಅಧಿಕಾರಕ್ಕೆ ಬಂದ ಕೂಡಲೇ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ, ಅದರಲ್ಲಿ ಐದು ಐದು ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಟ್ಟಂತ ಅಕ್ಕಿಯನ್ನ ನಮ್ದು ನಮ್ದು ಅಂತೇಳಿ ಬಿಂಬಿಸ್ಲಿಕ್ಕೆ ಹೋದ್ರಿ. ತದನಂತರ ಐದು ಕೆಜಿ ಅಕ್ಕಿಯ ಬದಲಿಗೆ ಹಣ ಕೊಡ್ತೀವಿ, ಬೇರೆ ಬೇರೆ ರೀತಿಯ ವಾತಾವರಣ ಆಯಿತು. ಇವತ್ತು ಹತ್ತಾರು ಕಡೆಗಳಲ್ಲಿ ರೇಷನ್ ಸ್ಟಾಪ್ಗಳಿಗೆ ಹೋಗಿ ನೋಡಿದಾಗ ನೋ ಸ್ಟಾಕ್, ಅಕ್ಕಿ ಇಲ್ಲ. ವಾರದ ಹತ್ತದ್ನೈದು ದಿವಸಗಳು ನೋ ಸ್ಟಾಕ್, ಅಕ್ಕಿ ಇಲ್ಲ, ನಾಳೆ ಬನ್ನಿ. ಈ ಬೋರ್ಡ್ಗಳ ನನ್ನ ಹತ್ರ ಒಂದು ಹತ್ತಿಪ್ಪತ್ತೈದು ಫೋಟೋ ಇದೆ, ಅದು ತೆಗೆದದ್ದು ನಾನು. ಅಕ್ಕಿ ಕೊಡ್ತೀವಿ ಅಂತ ಹೇಳ್ತೀರಿ, ನೋ ಸ್ಟಾಕ್ ಅಂತ ಹೇಳಿ ತೋರಿಸ್ತೀರಿ. ಈ ರೀತಿಯ ವಾತಾವರಣದಲ್ಲಿ ತಾವು ಯಾವ ರೀತಿಯ ಆಡಳಿತವನ್ನ ಕೊಡ್ತಾ ಇದ್ದೀರಿ ಅಂತ ಹೇಳಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಬಿ ಪಿ ಎಲ್ ಕಾರ್ಡ್ ಮತ್ತು ಎ ಪಿ ಎಲ್ ಕಾರ್ಡ್, ನಾನು ಹೇಳ್ತೇನೆ, ಈ ಸರ್ಕಾರ ಏನೋ ಮಾಡ್ಲಿಕ್ಕೆ ಹೊರಟಿದೆ ಅಂತ ಹೇಳಿದ್ರೆ, ಬಿ ಪಿ ಎಲ್ ಕಾರ್ಡ್ದಾರರಾದ್ರೆ ಗ್ಯಾರಂಟಿಗಳನ್ನು ಕೊಡ್ಲಿಕ್ಕೆ ಕೊಡಬೇಕು ಅಂತ ಹೇಳಿ ಮೊನ್ನೆ ಮೊನ್ನೆ ನನ್ನ ಕ್ಷೇತ್ರದ ಮೂರು ಸಾವಿರದ ಇನ್ನೂರು ಜನರ ಬಿ ಪಿ ಎಲ್ ಕಾರ್ಡ್ ಅನ್ನ ಎ ಪಿ ಎಲ್ ಮಾಡಿದ್ರು. ಏನೇನೋ ಕಾರಣವನ್ನ ಕೊಟ್ಟು ಬಿ ಪಿ ಎಲ್ ಇದ್ದದನ್ನ ಎ ಪಿ ಎಲ್ ಮಾಡಿ ಅವರಿಗೆ ಗ್ಯಾರಂಟಿಗಳಿಲ್ಲ, ಅವರಿಗೆ ಅಕ್ಕಿಯನ್ನು ಇಲ್ಲ, ಬೇರೇನೂ ಇಲ್ಲದೆ ಅವರು ಕಣ್ಣೀರು ಹಾಕುವಂತ ಪರಿಸ್ಥಿತಿ. ಎಲ್ಲೋ ಒಂದು ಕಡೆ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡ್ಕೊಳ್ಬೇಕು ಅಂತೇಳಿ ಆದ್ರೆ ಅವರಿಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲದೆ ಅವರು ಕಣ್ಣೀರು ಹಾಕ್ತಾ ಇರುವಂತದ್ದನ್ನ, ಸರ್ಕಾರಕ್ಕೆ ಶಾಪ ಆಗ್ತಾ ಇರುವಂತದ್ದನ್ನ ನಾವು ದಿನನಿತ್ಯ ಕಾಣ್ತಾ ಇದ್ದೇವೆ. ಇದನ್ನು ಯಾವುದಾದ್ರೂ ನಾವು ಅಕ್ಕಿಯನ್ನ ಕಡಿತ ಮಾಡಿದೀವಿ ಅಂತ ಹೇಳೋದನ್ನ ನೀವು ಹೇಳಿದ್ದೀರಾ?
ಓಕೆ.
ಇವತ್ತು ಎ ಪಿ ಎಲ್ ಈ ಹಿಂದೆ ನಮ್ಮ ಸರ್ಕಾರ ಇರುವಾಗ ಎ ಪಿ ಎಲ್ ಕಾರ್ಡ್ದಾರರಿಗೂ ಐದು ಕೆಜಿಗೆ ಅಕ್ಕಿ ಕೊಡ್ತಾ ಇದ್ರು. ಇವತ್ತು ಎಲ್ಲಿದೆ ಸ್ವಾಮಿ ಅದು? ಎ ಪಿ ಎಲ್ ಕಾರ್ಡ್ದಾರರಿಗೂ ಅಕ್ಕಿ ಇಲ್ಲ, ಬಿ ಪಿ ಎಲ್ ಕಾರ್ಡ್ದಾರರು ಇದ್ದವರಿಗೆ ನೀವು ಎ ಪಿ ಎಲ್ ಮಾಡ್ತಾ ಅವರನ್ನ ನೀವು ಪುನರಪಿ ಅಕ್ಕಿ ಯಾವುದೇ ಸರ್ಕಾರದ ಯೋಜನೆಗಳು ಸಿಗದಂತ ರೀತಿಯ ವಾತಾವರಣವನ್ನ ಈ ಸರ್ಕಾರ ಸೃಷ್ಟಿ ಮಾಡ್ತಾ ಇದೆ. ತಾವು ಕರಾವಳಿ ಭಾಗದವರಾದ ಕಾರಣ ಒಂದೆರಡು ಉಲ್ಲೇಖ ಮಾಡ್ತೇನೆ. ಈ ಹಿಂದೆ ಮೂರು ಬಜೆಟ್ ಆಯಿತು, ಮಾನ್ಯ ಮುಖ್ಯಮಂತ್ರಿಗಳು ಓದಿದಂತ ಬಜೆಟ್ನಲ್ಲಿ ಮಂಗಳೂರಿನಲ್ಲಿ ಎಲ್ಲೋ ಒಂದು ಕಡೆ ಮೀನುಗಾರರು ಸಮುದ್ರದಲ್ಲಿ ಹೋದಾಗ ಆಕ್ಸಿಡೆಂಟ್ ಆಗಿ ನೀರಿನಲ್ಲಿ ಮುಳುಗಿದಾಗ ನಾವು ಸಿ ಆಂಬುಲೆನ್ಸ್ ಅನ್ನ ಕೊಡ್ತೇವೆ. ಇವತ್ತು ತನಕ ನಾನು ಆ ದಡದಲ್ಲಿ ನಿಂತು ದುರ್ಬಿನಲ್ಲಿ ನೋಡ್ತಾ ಇದ್ದೇನೆ, ಸಿ ಆಂಬುಲೆನ್ಸ್ ಎಲ್ಲಿ ಬರ್ತಾ ಇದೆ ಅಂತ. ಇವತ್ತಿನ ತನಕ ಮೂರು ವರ್ಷ ಆಯಿತು, ಸಿ ಆಂಬುಲೆನ್ಸ್ ಕಣ್ಣಿಗೆ ಕಾಣಿಲ್ಲ.
ಆಯ್ತು, ಅದ ನಂತರ ಹೇಳಿದ್ರು, ಬಜೆಟ್ನ ಭಾಷಣದಲ್ಲಿ ಘೋಷಣೆ ಮಾಡಿದ್ರು, ನಾವು ನಾವು ಬೇರೆ ಬೇರೆ ರಾಜ್ಯದ ಈ ಕರಾವಳಿಯ ಸಮುದ್ರ ಭಾಗದಲ್ಲಿ ಡ್ರೆಜ್ಜಿಂಗ್ ಮಾಡಬೇಕು, ನದಿ ಭಾಗದಲ್ಲಿ ಡ್ರೆಜ್ಜಿಂಗ್ ಮಾಡಬೇಕು ಅಂತೇಳಿ ಸರ್ಕಾರವೇ ಡ್ರೆಜ್ಜಿಂಗ್ ಮಷೀನ್ ಅನ್ನ ಪರ್ಚೇಸ್ ಮಾಡ್ತೀವಿ. ಒಂದು ಕೋಟಿಯ ಡ್ರೆಜ್ಜಿಂಗ್ ಕಾಮಗಾರಿಗಳಿಗೆ ಡ್ರೆಜ್ಜಿಂಗ್ ಮಿಷಿನ್ ಅನ್ನ ಇಲ್ಲದೆ ತಿಂಗಳುಗಟ್ಟಲೆ ಸಮಯ ವ್ಯರ್ಥ ಆಗ್ತಾ ಇರುವಂತ ಕಾಣ್ತಾ ಇದ್ದೇವೆ. ಇವತ್ತು ಡ್ರೆಜ್ಜಿಂಗ್ ಮಷೀನ್ ಅನ್ನು ನಾವು ಹುಡುಕ್ತಾ ಇದ್ದೇವೆ. ಎಲ್ಲಿ ಕೊಟ್ಟಿದ್ದೀರಿ ಡ್ರೆಜ್ಜಿಂಗ್ ಮಷೀನ್ ದೇವರಿಗೆ ಗೊತ್ತು. ನಮ್ಗಿಂತ ಸಣ್ಣ ರಾಜ್ಯ ಗೋವಾ ಡ್ರೆಜ್ಜಿಂಗ್ ಮಷೀನ್ ಅವು ಸರ್ಕಾರದಲ್ಲಿದೆ. ಆದ್ರೆ ನಮ್ಮ ಹತ್ರ ಕರಾವಳಿ ಮುನ್ನೂರ ಎಂಬತ್ತು ಕಿಲೋಮೀಟರ್ ನಲ್ಲಿ ಒಂದು ಡ್ರೆಜ್ಜಿಂಗ್ ಮಷೀನ್ ಸರ್ಕಾರದ ಹತ್ರ ಇಲ್ಲ. ನೀವು ಕೊಡೋದೇ ಇಲ್ಲ ಅಂತ ಹೇಳಿದ್ರೆ ಭಾಷಣದಲ್ಲಿ ಯಾಕೆ ಸೇರ್ಕೊಡ್ರಿ? ಈ ರೀತಿಯ ಅಭಿವೃದ್ಧಿ ಮಾಡದಂತ ಶೂನ್ಯ ಸರ್ಕಾರಕ್ಕೆ ನಾವು ಯಾವ ರೀತಿ ಉತ್ತರವನ್ನು ಕೊಡಬೇಕು, ಯಾವ ರೀತಿ ಭಾಷಣ, ರಾಜ್ಯಪಾಲರ ಭಾಷಣವನ್ನ ನಾವು ಹೇಳಬೇಕು ಅಂತ ಹೇಳೋದು ಗೊತ್ತಾಗಲ್ಲ ಅಧ್ಯಕ್ಷರೇ. ಇವತ್ತು ಕರಾವಳಿಯ ಭಾಗದಲ್ಲಿರುವಂತಹ ಸಮುದ್ರ ತೀರದಲ್ಲಿ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಮಂಗಳೂರಿಗೆ ಬಂದರು, ನಾನು ಸ್ವಾಗತಿಸ್ತಿದ್ದೇನೆ ಅವರಿಗೆ. ಮುಖ್ಯಮಂತ್ರಿಗಳ ಹತ್ರ ಒಂದು ಮಾತನ್ನು ಹೇಳ್ತೇನೆ, ಸಮುದ್ರ ತೀರದಲ್ಲಿರುವಂತಹ ಮೆರಿಟೈಮ್ ಬೋರ್ಡ್ ಮುಖಾಂತರ ಎಲ್ಲ ಬಂದರು ಪ್ರದೇಶ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಾ ಇದೆ, ಅದಕ್ಕೆ ಅಧ್ಯಕ್ಷ ತಾವೇ. ಗ್ರೌಂಡ್ ರೆಂಟ್ ಅನ್ನ ಪರೀಕ್ಷೆ ಮಾಡಿ ನೋಡ್ಕೊಳ್ಳಿ. ಆ ಗ್ರೌಂಡ್ ರೆಂಟ್ ಅಲ್ಲಿ ಯಾರು ಆ ಗ್ರೌಂಡ್ ರೆಂಟ್ ಅನ್ನ ತಾವು ಬಂದರ್ ಇಲಾಖೆ ಮೆರಿಟೈಮ್ ಬೋರ್ಡ್ಗೆ ಗ್ರೌಂಡ್ ರೆಂಟ್ ಕಟ್ತಾನೆ, ಅವನು ಐದು ಐದು ವರ್ಷ ನಾಲ್ಕರಿಂದ ಐದು ವರ್ಷ ಕಟ್ಟುವಂತ ಗ್ರೌಂಡ್ ರೆಂಟ್ ಏನಿದೆ ಅದರಲ್ಲಿ ಅವನು ಖಾಸಾಗಿ ಜಾಗವನ್ನ ಖರೀದಿ ಮಾಡಬಹುದು. ಅಷ್ಟು ಗ್ರೌಂಡ್ ರೆಂಟ್ ಇದ್ರೆ ಎಲ್ಲೋ ಒಂದು ಕಡೆ ಪ್ರವಾಸೋದ್ಯಮ ಇಂಪ್ರೂವ್ ಆಗಿದೆ. ಹೇಗೆ ಪ್ರವಾಸೋದ್ಯಮವನ್ನು ತರಬೇಕು ಅಂತೇಳಿ ಮೊನ್ನೆ ಇಷ್ಟೊಂದು ಮೀಟಿಂಗ್ ಅನ್ನ ಮಾಡಿದ್ರಿ. ಈ ಗ್ರೌಂಡ್ ರೆಂಟ್ ಅನ್ನ ಕಡಿಮೆ ಮಾಡುವಂತ ದೃಷ್ಟಿಯಲ್ಲಿ ಯಾವುದಾದ್ರೂ ಒಂದು ಕಳೆದ ಮೂರು ವರ್ಷಗಳಲ್ಲಿ ಒಂದು ಸಣ್ಣ ಪ್ರಯತ್ನವನ್ನು ತಮ್ಮ ಸರ್ಕಾರ ಮಾಡಿತ್ತಾ? ಒಂದು ಕಡೆಯಿಂದ ಮೀನುಗಾರಿಕಾ ಜಟ್ಟಿ, ಒಂದು ಕಡೆ ಫ್ಲೋಟಿಂಗ್ ಜಟ್ಟಿ, ಒಂದು ಕಡೆ ಕ್ರೂಸ್ ಅನ್ನ ತರ್ತೀವಿ ಅಂತ ಹೇಳುವಂತದ್ದನ್ನ ತಾವು ಉಲ್ಲೇಖ ಮಾಡಿದ್ರಿ. ಕ್ರೂಸ್ ಅಂತೂ ಕಣ್ಣಿಗೆ ಕಾಣ್ತಾ ಇಲ್ಲ. ಫ್ಲೋಟಿಂಗ್ ಜಟ್ಟಿಯ ಕಾಮಗಾರಿಗಳು ಏನಾಗಿದೆ ಭಗವಂತನೇ ಬಲ್ಲ, ಆಗಿಲ್ಲ. ನಾನು ಯಾಕೆ ಹೇಳ್ತೇನೆ ಅಂತ ಕೇಳಿದ್ರೆ, ಕಣ್ಣಿಗೆ ಕಂಡದ್ದನ್ನ ಹೇಳ್ತಾ ಇದ್ದೇನೆ, ಬೇರೆ ಬೇರೆ ರಾಜ್ಯದ ಯಾವುದೇ ನಾನು ಕಾಣದನ್ನ ಹೇಳ್ತಾ ಇಲ್ಲ. ಇದೆಲ್ಲವೂ ನನ್ನ ಕ್ಷೇತ್ರದ ಬಗ್ಗೆ ಸಂದರ್ಭದಲ್ಲಿ ನಾವು ಈ ಹಿಂದೆ ನಿಮ್ಮ ಸರ್ಕಾರದ ವತಿಯಿಂದ ಬಜೆಟ್ ಪುಸ್ತಕ ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದನ್ನ ಹೇಳ್ತಾ ಇದ್ದೇನೆ. ಹಾಗಾಗಿ ಮೀನುಗಾರಿಕೆ ಕೂಡ ನಾನು ಒಂದು ಹೇಳ್ತೇನೆ, ನಿಯಮಗಳನ್ನು ಬದಲು ಮಾಡಬೇಕು. ಏನು ನಿಯಮ ಅಂತ ಹೇಳಿದ್ರೆ, ಇವತ್ತು ಕ್ರೂಸ್ ಇರಬಹುದು, ಜನರನ್ನ ಕೊಂಡೋಗುವಂತ ಏನು ಕ್ರೂಸ್ ಮುಖಾಂತರ ಜನರನ್ನ ಅವರಿಗೆ ವಿಶೇಷವಾಗಿ ಟೂರಿಸಂಗೆ ಅವಕಾಶ ಮಾಡಿಕೊಡ್ಬೇಕು. ಅದಕ್ಕೆ ಯಾವುದೇ ಕಾನೂನಿಲ್ಲ. ಮೀನುಗಾರಿಕೆ ಬೋಟಲ್ಲೇ ಅವರು ಜನರನ್ನ ಸಾಗಿಸಬೇಕು. ಎಲ್ಲಾದ್ರೂ ಒಂದು ಕಡೆ ಅವಘಡ ಸಂಭವಿಸಿದ್ರೆ ಇನ್ಶೂರೆನ್ಸ್ ಕಂಪನಿ ಯಾವುದೇ ರೀತಿಯ ವ್ಯವಸ್ಥೆಗಳನ್ನು ಕೊಡಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡುವ ಅಂತ ಹೇಳಿದ್ರೆ ಯಾರಿಗೂ ಪುರ್ಸೊತ್ತಿಲ್ಲ.
ಹಾಗಾಗಿ ಈ ರೀತಿಯ ಅವ್ಯವಸ್ಥೆಗಳಿಂದ ಕೂಡಿದಂತ ಈ ಸರ್ಕಾರದ ಯಾವುದೇ ರೀತಿಯ ಕೊಡುಗೆ ಇಲ್ಲದೆ ಇವತ್ತು ನಮ್ಮ ಪರಿಸ್ಥಿತಿ, ಕರಾವಳಿ ಅಭಿವೃದ್ಧಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಹಣ ಇಲ್ಲ, ನಮ್ಗೆ ಯಾವುದೇ ಒಂದು ರೂಪಾಯಿ ಅಭಿವೃದ್ಧಿಗೆ ಹಣ ಬರ್ತಾ ಇಲ್ಲ. ಅದ್ರ ಮಧ್ಯದಲ್ಲಿ ಇಡೀ ರಾಜ್ಯದಲ್ಲಿ ರೈತರ ಆತ್ಮಹತ್ಯೆನ ನಾವು ಕಾಣ್ತಾ ಇದ್ದೇವೆ. ಆ ರೈತರ ಆತ್ಮಹತ್ಯೆಗೆ ಏನನ್ನು ಮಾಡಿದ್ರಿ? ಒಂದು ಜವಾಬ್ದಾರಿ ಆದಂತ ಸರ್ಕಾರ ಏನನ್ನು ಕೊಟ್ಟಿದೆ? ಹಾಲಿನ ಪ್ರೋತ್ಸಾಹಧನವನ್ನ ಕೊಡ್ತೀವಿ ಅಂತೇಳಿ ಸರಿಸುಮಾರು ಆರ್ನೂರು ಕೋಟಿ ಹೆಚ್ಚು ಬಾಕಿ ಇದೆ ಅಂತೇಳಿ ಪತ್ರಿಕೆಯಲ್ಲಿ ಓದ್ತಾ ಇದ್ದೀವಿ. ಹಾಗಿರುವಾಗ ಈ ರೀತಿಯ ಅಪ್ಪಟ ಸುಳ್ಳು ಹೇಳುವಂತ ಸರ್ಕಾರದ ಈ ರಾಜ್ಯಪಾಲರ ಭಾಷಣ ಮುಖಾಂತರ ಹೇಳಿದ್ದನ್ನು ನಾವೆಲ್ಲ ಒಪ್ಕೊಳ್ಬೇಕಾ? ರೈತರ ಮಕ್ಕಳಿಗೆ ವಿಶೇಷವಾಗಿ ಕೇಂದ್ರ ಸರ್ಕಾರ ಮತ್ತು ಯಡಿಯೂರಪ್ಪನವರಿಗೆ ನಾಲ್ಕು ಸಾವಿರ ಕೊಟ್ಟು ಹತ್ತು ಸಾವಿರ ಕೊಡುವಂತ ಕೆಲಸ ಕಾರ್ಯಗಳು ಮಾಡಿದ್ವಿ, ಅದನ್ನು ಕೂಡ ತಾವು ನಿಲ್ಲಿಸುವಂತ ಕೆಲಸ ಕಾರ್ಯಗಳು ಮಾಡಿದ್ವಿ. ಅಧ್ಯಕ್ಷರೇ, ತಾವು ಆ ಪೀಠದಲ್ಲಿರುವಾಗ ಕೆಲವಾರು ಬಾರಿ ಹೇಳಿದ್ರಿ, ಮರಳಿನ ಬಗ್ಗೆ ವಿಶೇಷವಾದಂತ ನೀತಿ ಮಾಡಬೇಕು ಕರಾವಳಿಗೆ. ಮರಳಿನ ನೀತಿಯಾಗಿ ಬಗ್ಗೆ ಏನಾದ್ರೂ ಒಂದು ಸಭೆ ಕಳೆದ ಎರಡೂವರೆ ವರ್ಷಗಳಲ್ಲಿ ನಾನು ಶಾಸಕನಾದಾಗ ನನಗೆ ಕೊಟ್ಟಂತದ್ದು ನನಗೆ ಗೊತ್ತಿಲ್ಲ, ನನಗೆ ಕರೆದದ್ದು ಗೊತ್ತಿಲ್ಲ. ಕೆಂಪು ಕಲ್ಲಿನ ಸಮಸ್ಯೆ ಆಯಿತು, ಹತ್ತಾರು ಪ್ರಯತ್ನವಾಗಿ ಕೆಂಪು ಕಲ್ಲು ಪ್ರಾರಂಭವಾಗಿದೆ. ಆದ್ರೆ ಈ ಹಿಂದೆ ಕೆಂಪು ಕಲ್ಲು ತೆಗೆದಂತ ಯಾರೆಲ್ಲ ಕೆಂಪು ಕಲ್ಲು ತೆಗೆದಿದ್ದಾರೆ ಅವರಿಗೆ ರಾಯಲ್ಟಿ ಪೆನಾಲ್ಟಿ ಏನಿದೆ ಅದನ್ನು ತುಂಬಿಸೋರು ಯಾರು ಅಂತೇಳಿ ಮುಂದಿನ ದಿನಗಳಿಗೆ ಉತ್ತರ ಕೊಡಿಸ್ಬೇಕಾದಂತ ಪರಿಸ್ಥಿತಿ ಎದುರು ಬರ್ತಾ ಇದೆ. ಹಾಗಾಗಿ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಕಳೆದ ಅವಧಿಯಲ್ಲಿ ನಮ್ಮ ಸರ್ಕಾರ ಇರುವಾಗ ಸರಿಸುಮಾರು ನೂರೈವತ್ತು ದೇವಸ್ಥಾನಗಳಿಗೆ ಅನುದಾನವನ್ನು ಕೊಟ್ಟಿದ್ರು. ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತೈದು ಲಕ್ಷ, ಐವತ್ತು ಲಕ್ಷ ತನಕ ಕಳೆದ ಅವಧಿಯಲ್ಲಿ ಕೊಟ್ಟಂತ ಅನುದಾನ ಐವತ್ತು ಶೇಕಡ ಈಗಾಗಲೇ ಅನುದಾನ ಬಂದು ಕಾಮಗಾರಿಗಳಾಗಿದೆ. ಇನ್ನು ಐವತ್ತು ಶೇಕಡ ಕೊಡಿ ಅಂತ ಕೇಳಿದ್ರೆ ನಿಮ್ ಸರ್ಕಾರ ಇದ್ದಾಗ ನೀವು ಹಾಕಿಸ್ಕೊಂಡಿದ್ದೀರಿ, ಈಗ ಹಣ ಇಲ್ಲ. ನಾನು ಕೇಳ್ತೇನೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಅನುಮೋದನೆ ಕೊಟ್ಟು ಮಾಡಿದಂತ ಕಾಮಗಾರಿಗಳದು ದೇವಸ್ಥಾನಕ್ಕೆ ಕೊಂಡೋದಂತ ಅನುದಾನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಅನುಮೋದನೆ ಸಿಕ್ಕಿದ ನಂತರ ಇಲ್ಲಿ ಸಭೆಯಲ್ಲಿ ಹೇಳ್ತಾರೆ ಅಥವಾ ಇಲ್ಲಿ ವಿಧಾನಸೌಧದಲ್ಲಿ ಹೇಳ್ತಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅನುದಾನ ಅನುಮೋದನೆ ಕೊಟ್ಟಿಲ್ಲ, ಅನುಮೋದನೆ ಇದ್ದದ್ದು ನನ್ನ ಹತ್ರ ಇದೆ ದಾಖಲೆ. ಆ ದೇವಸ್ಥಾನಗಳು, ಈ ದೇವಸ್ಥಾನದ ಆಡಳಿತ ಮಂಡಳಿಯವರು ಐದು ಲಕ್ಷ ಸಿಕ್ಕಿದವರು ಎರಡು ಐದು ಲಕ್ಷದ ಕಾಮಗಾರಿಗಳು ಮಾಡಿ ಎರಡೂವರೆ ಲಕ್ಷ ದೊರಕಿದೆ, ಇನ್ನೆರಡೂವರೆ ಲಕ್ಷ ಬರ್ತದೆ ಬರ್ತದೆ ಅಂತೇಳಿ ಶಾಸಕರ ಮನೆಗೆ ದಿನನಿತ್ಯ ಬರುವಂತ ವಾತಾವರಣ. ಹಾಗಾಗಿ ದೇವರಿಗೂ ಅನ್ಯಾಯ ಮಾಡಿದಂತ ವ್ಯವಸ್ಥೆಗಳಲ್ಲಿ ಇವತ್ತು ಈ ಸರ್ಕಾರ ಕೆಲಸ ಕಾರ್ಯಗಳು ಮಾಡಿದೆ ಅಂತ ಹೇಳುವಂಥದ್ದು ನಾನು ಹೇಳಲಿಕ್ಕೆ ಬರ್ ಬಯಸ್ತಾ ಇದ್ದೇನೆ. ಅಧ್ಯಕ್ಷರೇ, ಇವತ್ತು ಅಂಗನವಾಡಿ ಕಾರ್ಯಕರ್ತರದು, ಆಶಾ ಕಾರ್ಯಕರ್ತರ ಅಥವಾ ಆರೋಗ್ಯ ಇಲಾಖೆ ಕಾರ್ಯಕರ್ತರು, ಹೀಗೆ ಅದರಲ್ಲಿ ಔಟ್ಸೋರ್ಸಿಂಗ್ ವಿಭಾಗದಲ್ಲಿದ್ದಂತ ಯಾವುದೇ ವ್ಯಕ್ತಿಗಳಿಗೆ ಮೂರು ನಾಲ್ಕು ತಿಂಗಳಿಂದ ಸಂಬಳ ಬರ್ತಾ ಇಲ್ಲ. ನಾನು ಒಂದು ಮಾತನ್ನು ಇವತ್ತು ಹೇಳಬೇಕು. ಈ ಹಿಂದೆ ಮಂಗಳೂರಿನಲ್ಲಿ ಬಹಳ ರಾಜ್ಯ ರಾಷ್ಟ್ರೀಯ ಮಟ್ಟದ ಒಂದು ಸ್ಪರ್ಧಾ ಕ್ರೀಡಾಕೂಟ ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಮಾಡಿದ್ರು, ತಾವು ಇದ್ರಿ. ಆ ಉದ್ಘಾಟನೆ ಮಾಡಿದಂತ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತರು ಬಂದು ಮುಖ್ಯಮಂತ್ರಿಗಳಿಗೆ ಸನ್ಮಾನ ಮಾಡಿದರು. ನಾನು ಕೇಳಿದೆ, ಯಾಕೆ ಸನ್ಮಾನ ಮಾಡ್ತೀರಿ? ಮುಖ್ಯಮಂತ್ರಿಗಳು ಐದು ಸಾವಿರ ರೂಪಾಯಿ ಹೆಚ್ಚುವರಿ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ರು ಅಂತ ಕೇಳಿದೆ. ನಾನು ಹೇಳಿದೆ, ಕೈಗೆ ಸಿಕ್ಕಿದ ನಂತರ ಸನ್ಮಾನ ಮಾಡಿ, ಕೈಗೆ ಸಿಕ್ಕಿದ ನಂತರ ಸನ್ಮಾನ ಮಾಡಿ, ಅದರ ಮುಂಚೆನೆ ಘೋಷಣೆ ಮಾಡಿದಾಗ ಸನ್ಮಾನ ಮಾಡಬೇಡಿ. ನಾವು ಅಂಗಿ ಹಾಕಿದ ನಂತರ ಗುಂಡಿ ಎಲ್ಲ ಬಟನ್ ಎಲ್ಲ ಹೊಲಿದು ಅಂಗಿ ಹಾಕೊಳ್ಬೇಕು, ಅಂಗಿ ನೋಡಿದ ಕೂಡಲೇ ಅಂಗಿ ಹೊಲ್ದುಕೊಳ್ಳೋ ಮೈಯಲ್ಲಿ ಹಾಕೊಳಕ್ ಹೋಗ್ಬೇಡಿ, ಸನ್ಮಾನ ಮಾಡ್ಲಿಕ್ಕೆ ಹೋಗ್ಬೇಡಿ, ಸಿಗ್ತದೋ ಇಲ್ವೋ ಅಂತ ನೋಡಿ ಕೇಳಿ. ಅದೇ ಆಶಾ ಕಾರ್ಯಕರ್ತರು ಇವತ್ತು ಬೆಂಗಳೂರಿನಲ್ಲಿ ಬಂದು ಪ್ರತಿಭಟನೆ ಮಾಡುವಂತ ವಾತಾವರಣ ಇದೆ. ಅವತ್ತು ಸನ್ಮಾನವನ್ನು ಸ್ವೀಕಾರ ಮಾಡಿದಂತ ಸಿದ್ದರಾಮಯ್ಯ ಹೇಳಿದ್ರು, ನಿಮ್ಗೆ ಅನ್ಯಾಯದಾಗಿ ನೋಡ್ತೀನಿ ಅಂತೇಳಿ ಮಾತನ್ನ ಹೇಳಿದ್ರು. ಮುಖ್ಯಮಂತ್ರಿಗಳು ಹೇಳಿದ್ರು ಅವತ್ತು ಆ ಸಭೆಯಲ್ಲಿ. ಆದ್ರೆ ಇವತ್ತಿನ ತನಕ ಅವರಿಗೆ ಯಾವುದೇ ರೀತಿಯ ಅವಕಾಶಗಳನ್ನು ಕೊಡದೆ ಇವತ್ತು ಅವರು ಕಣ್ಣೀರು ಹಾಕ್ತಾ ಇದ್ದಾರೆ. ಇವತ್ತು ನಿನ್ನೆ ಎಲ್ಲ ಮೊನ್ನೆ ಅತಿಥಿ ಶಿಕ್ಷಕರು ಅಥವಾ ಬೇರೆ ಬೇರೆ ರೀತಿಯ ಶಿಕ್ಷಕರ ಉಪನ್ಯಾಸಕರ ಪ್ರತಿಭಟನೆಗಳಾಗಿದೆ. ಅದಕ್ಕೆ ಕೂಡ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ದೆ. ಆದ್ರೆ ಅವಕಾಶಗಳು ನೀವು ನಾಳೆ ಕೊಡ್ತೀರಿ, ನಾಡ್ದು ಕೊಡ್ತೀರಿ ಅಂತ ಕೊಟ್ಟಿಲ್ಲ, ಕೊಡ್ತೀರಿ ಅಂತ ಭಾವಿಸ್ತೇನೆ. ಹಾಗಾಗಿ ಈ ರೀತಿಯ ಎಲ್ಲ ಬಂಧುಗಳು ಇವತ್ತು ದಿನನಿತ್ಯ ಪ್ರತಿಭಟನೆಯನ್ನು ಮಾಡುವಂತ ಕೆಲಸ ಕಾರ್ಯಗಳಾಗ್ತಾ ಇದೆ. ಹಿಂದೂ ಕಾರ್ಯಕರ್ತರ ಪರಿಸ್ಥಿತಿ ಅಂತೂ ಬಹಳ ಸುನಿಲ್ ಕುಮಾರ್ ಅವರು ಬಹಳ ವಿಶೇಷವಾಗಿ ವಿಶ್ಲೇಷಣೆ ಮಾಡಿದರು. ನನ್ನ ಮೇಲೆ ಆರರಿಂದ ಏಳು ಕೇಸ್ ಹಾಕಿದ್ದಾರೆ. ರಾಜ್ಯಪಾಲರನ್ನ ಬಾಂಗ್ಲಾದೇಶದ ಮಾದರಿಯಲ್ಲಿ ಓಡಿಸ್ತೇವೆ ಅಂತ ಹೇಳುವವರ ಮೇಲೆ ಕೇಸಿಲ್ಲ. ವಿಧಾನ ಪರಿಷತ್ ಸದಸ್ಯರೊಬ್ಬರು ಹೇಳ್ತಾರೆ ಭಾಷಣದಲ್ಲಿ, ರಾಜ್ಯಪಾಲರನ್ನ ಬಾಂಗ್ಲಾದೇಶದ ಮಾದರಿಯಲ್ಲಿ ಅವರನ್ನು ಒದ್ದು ಓಡಿಸ್ತೇವೆ ಅಂತ ಹೇಳುವಂತ ಹೇಳಿದಂತ ವ್ಯಕ್ತಿ ಮೇಲೆ ಕೇಸಿಲ್ಲ. ನಾನೆಲ್ಲೋ ದೇವಸ್ಥಾನದಲ್ಲಿ ಹೋದಾಗ ಏನೋ ಒಂದು ಘಟನೆ ಆಯ್ತು ಅಂತ ಹೇಳಿ ನನ್ನಲ್ಲಿ ಇದ್ದೆ ಅಂತ ಹೇಳೋ ಕಾರಣ ನನ್ನ ಮೇಲೆ ಕೇಸ್ ಹಾಕಿದ್ದಾರೆ. ಆದ್ರೆ ಈ ರೀತಿಯ ಪಿಕ್ ಅಂಡ್ ಚೂಸ್ congress ಕಾರ್ಯಕರ್ತರ, congress ನ ನಾಯಕರು ಏನು ಮಾಡಿದ್ರು ಕೇಸಿಲ್ಲ. bjp ಮತ್ತು ಹಿಂದೂ ಕಾರ್ಯಕರ್ತರು ಏನು ಮಾಡಿದ್ರು, ರಾತ್ರಿ ಎರಡು ಗಂಟೆಗೆ ಹೋಗಿ ಅವರನ್ನ ಮನೆಯಿಂದ ಕರ್ಕೊಂಡು ಬರುವಂತಹ ವಾತಾವರಣಗಳನ್ನು ತಾವು ಮಾಡ್ತಾ ಇದ್ದಾರೆ. ಹಾಗಿರುವಾಗ ಹಿಂದೂಗಳಿಗೆ ಏನ್ ಸರ್ಕಾರ ಇಲ್ವಾ ಇದು? ಈ ರೀತಿಯ ಪ್ರಶ್ನೆ ದಿನನಿತ್ಯ ಹಿಂದೂಗಳ ಮನಸ್ಸಿನಲ್ಲಿ ಬರ್ತಾ ಇದೆ. ಅದಕ್ಕಾಗಿ ಈ ಸರ್ಕಾರ ಒಂದು ರೀತಿಯಲ್ಲಿ ಪಿಕ್ ಅಂಡ್ ಚೂಸ್ ಮಾಡುವಂತ ರೀತಿಯ ವಾತಾವರಣಗಳು ಇವತ್ತು ಕಾಣ್ತಾ ಇದೆ. ಇವತ್ತು ನಾನು ಇದೇ ಅಧಿವೇಶನದಲ್ಲಿ, ಕಳೆದ ಅಧಿವೇಶನದಲ್ಲಿ ಮಾತಾಡಿದ್ದೆ. ಆಯುಷ್ ಇಲಾಖೆಯಲ್ಲಿ ಔಷಧಿ ಖರೀದಿಯ ಭ್ರಷ್ಟಾಚಾರವನ್ನು ತೋರಿಸಿದ್ದೆ. ತದನಂತರ ಅವಧಿ ಮೀರಿದ ಅವಧಿ ಮೀರಿದ ಮದ್ದನ್ನ ಕೊಡ್ತಾ ಇದ್ದಾರೆ ಅಂತೇಳಿ ತೋರಿಸಿದೆ. ವಿಡಿಯೋವನ್ನ ಕೂಡ ಜಿಲ್ಲಾಧಿಕಾರಿಗಳಿಗೆ ಮತ್ತು ಉನ್ನತ ಅಧಿಕಾರಿಗಳಿಗೆ ಕಳಿಸ್ಕೊಟ್ಟಿದ್ದೆ. ತನಿಖೆಯನ್ನ ಆದೇಶಿಸಲಾಗಿದೆ. ಏನಾಯ್ತು ತನಿಖೆ? ಆ ವ್ಯಕ್ತಿ ಯಾವ ವ್ಯಕ್ತಿ ಆ ಕೆಲಸ ಕಾರ್ಯಗಳು ಮಾಡಿದಾನೆ, ಅವನು ಅದೇ ಆಯುಷ್ ಇಲಾಖೆಯಲ್ಲಿ ಅಲ್ಲೇ ಇದ್ದಾನೆ. ಅವನು ನನ್ನ ಹತ್ರ ಕೇಳ್ತಾನೆ, ಕಂಪ್ಲೇಂಟ್ ಕೊಟ್ರಿ ಏನ್ ಮಾಡಿದ್ರು ನನ್ನ ಮೇಲೆ ಅಂತ ಕೇಳ್ತಾನೆ. ಅವಧಿ ಮೀರಿದ ಮದ್ದು ಕೊಡ್ಲಿಕ್ಕೆ ಈ ಸರ್ಕಾರ ಸಹಮತಿ ಕೊಡುತ್ತಾ? ಜನರ ಆರೋಗ್ಯದ ಬಗ್ಗೆ ಚೆಲ್ಲಾಟ ಮಾಡ್ಲಿಕ್ಕೆ ಈ ಸರ್ಕಾರ ಅವಕಾಶ ಕೊಡುತ್ತಾ? ಅಂತ ಅಧಿಕಾರಿಗಳ ಬಗ್ಗೆ ವಿಡಿಯೋ ದಾಖಲೆಗಳನ್ನು ಕೊಟ್ಟಾಗ ಕೂಡ ಆ ಅಧಿಕಾರಿ ಅಲ್ಲೇ ಮುಂದುವರಿತಾನೆ ಅಂತೇಳಿ ಆದ್ರೆ ಸರ್ಕಾರದ ಧೋರಣೆ ಏನು?
ಇದೇ ಅಧಿವೇಶನದಲ್ಲಿ, ಕಳೆದ ಅಧಿವೇಶನದಲ್ಲಿ ಮಾತಾಡಿದೆ, ಬೆಳಗಾವಿ ಅಧಿವೇಶನದಲ್ಲಿ ಮಾತಾಡಿದೆ, ಆದ್ರೂ ಯಾವುದೇ ಕ್ರಮ ವಹಿಸಿಕೊಳ್ಳಿಲ್ಲ. ಇವತ್ತು ಮಂಗಳೂರು ಭಾಗದಲ್ಲಿ ಕಸದ ಸಮಸ್ಯೆ, ಮಂಗಳೂರಿನಲ್ಲಿ ಕಳೆದ ಒಂದು ಹತ್ತಹದಿನೈದು ವರ್ಷ ಮಂಗಳೂರಿನಲ್ಲಿ ನಮ್ಮ ನಗರ ಕಸದ ಬಗ್ಗೆ ಹದಿನೈದನೇ ಸ್ಥಾನ ಪಡ್ಕೊಂಡಿತ್ತು ಇಡೀ ದೇಶದಲ್ಲಿ. ಇವತ್ತು ಎಪ್ಪತ್ತೇಳನೇ ಸ್ಥಾನ ಇದೆ. ಇವತ್ತು ಡ್ರೈನೇಜ್ ಸಮಸ್ಯೆಗಳು ತಾವು ಮೊನ್ನೆ, ನಾನೊಂದು ಐದು ಮಿನಿಟ್, ಡ್ರೈನೇಜ್ ಸಮಸ್ಯೆಗಳು ತಾವು ಹೇಳಿದ್ರಿ. ಮೊನ್ನೆ ಬಂದಾಗ ಅಲ್ಲಿ ಜನರು ಮಾತಾಡಿದ್ದನ್ನ ತಮ್ಮ ಹತ್ರನೇ ದೂರು ಕೊಟ್ಟರು. ನಾನು ಕೇಳ್ತೇನೆ, ಇವತ್ತು ಮಂತ್ರಿಗಳು ಇಲ್ಲೇ ಕೂತಿದ್ದಾರೆ, ಡ್ರೈನೇಜ್ ಕಾಮಗಾರಿಗಳಿಗೆ ನಗರಾಭಿವೃದ್ಧಿ ಸಚಿವರಿಂದ ಇವತ್ತು ಡ್ರೈನೇಜ್ ಕಾಮಗಾರಿಗಳಿಗೆ ಒಂದು ರೂಪಾಯಿ ಕೊಟ್ಟದ್ದ ಕಾಮಗಾರಿಗಳನ್ನು ತೋರಿಸ್ಕೊಡ್ಬೇಕು. ಹಾಗಾಗಿ ಈ ಸರ್ಕಾರ ಈ ಖಾತಾವನ್ನ ಸರಿ ಮಾಡಿಕೊಡಿ ಅಂತ ಹೇಳ್ತಾ ಬೇಡ್ಕೊಂಡೆ. ಕಳೆದ ಐದು ಜಿಲ್ಲಾ ಐದು ತಿಂಗಳಿಂದ ಈ ಖಾತಾ ಆಗದೆ ಜನರು ಸಮಸ್ಯೆಯನ್ನು ಅನುಭವಿಸ್ತಾರೆ. ಇವರು ಉತ್ತರ ಕೊಡುವಾಗ ಹೇಳ್ತಾರೆ ಈ ಖಾತಾದ ಯಾವುದೇ ಸಮಸ್ಯೆಗಳಿಲ್ಲ ಅಂತ ಹೇಳುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಇವತ್ತು ನಾನು ಒಂದು ಮಾತನ್ನ ಕೊನೆಯದಾಗಿ ಹೇಳಬೇಕು. ಇವತ್ತು ದಲಿತರ ಉದ್ಧಾರಕ, ದಲಿತರಿಗೋಸ್ಕರ ಬಹಳ ದೊಡ್ಡ ರೀತಿಯ ತ್ಯಾಗ ಮಾಡಿದಂತ ಕುದ್ಮುಲ್ ರಂಗರಾವರ ಇವತ್ತು ಪುಣ್ಯ ದಿನ. ಕಳೆದ ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆಯಲ್ಲಿ ಅವರ ಸಮಾಧಿಗೆ ಮೂರು ಕಾಲು ಕೋಟಿ ರೂಪಾಯಿಯನ್ನ ಇಟ್ಟಿದ್ದೆವು. ಆ ಮೂರು ಕಾಲು ಕೋಟಿ ರೂಪಾಯಿಗೆ ಶಿಲಾನ್ಯಾಸವನ್ನ ಕೂಡ, ಗುದ್ಲಿ ಪೂಜೆಯನ್ನು ಕೂಡ ಮಾಡಿದೆವು. ಆದ್ರೆ ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಈ ಸರ್ಕಾರ ಬಂದಾಗ ನಿಲ್ಲಿಸಿತು. ಆ ಕಾಮಗಾರಿ ನಿಂತೋಯ್ತು. ಆ ಕಾಮಗಾರಿ ಇವತ್ತಿಗೂ ಆಗ್ಲಿಲ್ಲ ಅಂತ ಹೇಳೋದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಆದ್ಮೇಲೆ finish. Conclude conclude.
ಆ ನಾನು ಕೂಡ ಒಂದು ಎರಡು Minute. ಇವತ್ತು ಕಳೆದ ಅಧ್ಯಕ್ಷರೇ, ಕಳೆದ ಎರಡೂವರೆ ವರ್ಷಗಳಿಂದ ಮಂಗಳೂರಿನ ಮೂಡದ ವತಿಯಿಂದ ಯಾವುದಾದ್ರೂ ಒಂದು ಕೆರೆ ಪಾರ್ಕ್ ಅನ್ನು ಅಭಿವೃದ್ಧಿ ಮಾಡಿದ್ರ?
Suresh,
ಕೊನೆಯದಾಗಿ ಮಂಗಳೂರಿನಲ್ಲಿ ಕೋಗಿಲೆ ಅಲ್ಲಿ ನಿಂತಂತ ನೆಲೆಸಿದಂತ ಬಾಂಗ್ಲಾದೇಶದವರಿಗೆ ಮನೆ ಕೊಡ್ಲಿಕ್ಕೆ ಇವರ ಹತ್ರ ಅವಕಾಶ ಇದೆ. ಎರಡು ವರ್ಷವಾಯಿತು ನನ್ನ ನನ್ನ ಕ್ಷೇತ್ರದಲ್ಲಿ ಒಂದೇ ಒಂದು ಸರ್ಕಾರಿ ಭೂಮಿ ಇದೆ. ಶಕ್ತಿನಗರದಲ್ಲಿ ಒಂಬೈನೂರ ಮೂವತ್ತು ಮನೆ. ಈ ಹಿಂದೆ ನಮ್ಮ ಸರ್ಕಾರ ಇರುವಾಗ ಡೀಮ್ಡ್ ಫಾರೆಸ್ಟ್ ಅಂತ ಇದ್ದದ್ದು. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಅವತ್ತು ಹತ್ತಹದಿನೈದು ಬಾರಿ ಡೆಲ್ಲಿಗೆ ಹೋಗಿ ಡೀಮ್ಡ್ ಫಾರೆಸ್ಟ್ ಅನ್ನು ತೆಗೆದು ಆ ಜಾಗವನ್ನು ಸರಿ ಮಾಡಿಸ್ಕೊಟ್ಟಿದ್ದೇವೆ. ಎರಡು ವರ್ಷದ ಹತ್ರ ಆಯ್ತು, ಇಲ್ಲಿ ಅನುಮೋದನೆಗೆ ಬಂದಿದೆ, ಅನುಮೋದನೆ ಸಿಗ್ತಾ ಇಲ್ಲ. ಜಮೀರ್ ಸಾಹೇಬ್ರೆ ಅನುಮೋದನೆ ಕೊಡಿ ಅಂತ ಕೇಳಿದ್ರೆ ಕೊಡುವವರಿಲ್ಲ.
conclude. Next
ಈ ರೀತಿಯ ಪರಿಸ್ಥಿತಿಗಳನ್ನ ಎದುರಿಸ್ತಾ ಇದ್ದೇವೆ ಇವತ್ತು.
Suresh.
ಆಂಡಿ ಐದು ಮಿನಿಟ್ ರಡ್ಡೆ page ಅದು ಒಂದು ರಡ್ಡು ಮಿನಿಟ್ ಪಾತ್ರ ಈ ಶೋಕ ಪಾತ್ರ ನಕಲು ಕೊಡ್ಬೋದು.
Late ಕಂಕು ಕಂಕು ಮಹೇಶ್ ಮಾತಾಡ್ಲಿ ನೆಕ್ಸ್ಟ್. ಆಯ್ತು, ಟ್ವೆಂಟಿ ಫೈವ್ ಮಿನಿಟ್ಸ್ ಆಯ್ತು, ಜಾಸ್ತಿ ಆಯ್ತು. ತುಂಬಾ ಎಲ್ಲರೂ ಮಾತಾಡ್ಬೇಕಲ್ಲ. ಮಹೇಶ್ ಸಿಂಗ್ ಅವ್ರು ನಿಮ್ಗೆ ಬಿಟ್ಟು ಕೊಟ್ಟದ್ದು ಯಾಕೆ? ಬೇಗ ಹೋಗ್ಲಿಕ್ಕೆ ಉಂಟು ಅಂತ ಹೇಳಿ. ಮಹೇಶ್ ಸಿಂಗ್ ಮಾತಾಡಿ. ಕ್ವಶನ್ ಅವರ್ ಇದೆ,
ಇವತ್ತು ನಾನು ಕೊನೆಯದಾಗಿ ಒಂದೆರಡು ನಿಮಿಷ ಅಧ್ಯಕ್ಷರೇ, ಇವತ್ತು ರಾಜ್ಯಪಾಲರ ಭಾಷಣದಲ್ಲಿ ಜಿ ರಾಮ್ಜಿಯ ಬಗ್ಗೆ ಬಹಳಷ್ಟು ಉಲ್ಲೇಖಗಳಾಯಿತು. ನಾನು ಅದರ ಬಗ್ಗೆ ಎಲ್ಲ ವಿಸ್ತಾರಗಳು ನಾಡ್ದು ನಾವು ಪುನರಪಿ ಮಾತಾಡ್ಲಿಕ್ಕಿದೆ, ಅವಾಗ ನೀವು ಅವಕಾಶ ಕೊಡ್ತೀರಿ.
ಟೈಮ್ ಇದೆ.
ಆದ್ರೆ ನಾನು ಒಂದು ಕೇಳ್ತೇನೆ, ಸರ್ಕಾರ ಈ ಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕಿದೆ.
ಆಯ್ತು,
ಅರೆ ಒಂದೇ ನಿಮಿಷ, ಒಂದು ನಿಮಿಷ ಹೇಳ್ತೇನೆ.
ಮಾತಾಡೋದಲ್ಲ, ಅದನ್ನೇ ಮಾತಾಡ್ತಾರೆ.
What is mean by advertisement?
ಅದೆಲ್ಲ ಗೊತ್ತಿದೆಲ್ಲ.
ಅಡ್ವರ್ಟೈಸ್ಮೆಂಟ್ ಅಂದ್ರೆ ನನ್ನ ಪ್ರಾಡಕ್ಟ್ ಒಳ್ಳೇದಿದೆ, ನಾನು ಒಳ್ಳೆ ಕೆಲಸ ಮಾಡಿದ್ದೇನೆ, ನಾನು ಕೆಲಸ ಮಾಡಿದ್ದನ್ನ ತೋರಿಸ್ಕೊಳ್ಳಿಕ್ಕೆ ಆ ಅಡ್ವರ್ಟೈಸ್ಮೆಂಟ್ ಹಣ ಖರ್ಚು ಮಾಡಬೇಕು, ಬೇರೆಯವರನ್ನ ದೂಷಿಸ್ಲಿಕ್ಕಲ್ಲ.
ಓಕೆ
ಅಡ್ವರ್ಟೈಸ್ಮೆಂಟ್ ಅಂದ್ರೆ ನೀವು ಕಾಲ್ಗೇಟ್ ಪೇಸ್ಟ್ ಅಡ್ವರ್ಟೈಸ್ಮೆಂಟ್ ನೋಡ್ತೀರಿ, ನನ್ನ ಕಾಲ್ಗೇಟ್ ಪೇಸ್ಟ್ ಒಳ್ಳೇದಿದೆ, ಇದರಲ್ಲಿ ಉಪ್ಪು ಇದೆ, ಕ್ಲೋಸ್ ಅಪ್ ಒಳ್ಳೆ ಇಲ್ಲ ಅಂತ ಹೇಳ್ತಾರೆ ಅವರು. ಆ ಒಳ್ಳೆ ಇಲ್ಲ ಅಂತ ಸರ್ಕಾರದ ಸರ್ಕಾರದ ತೆರಿಗೆ ಹಣವನ್ನು ಉಪಯೋಗ ಮಾಡ್ತೀರಲ್ಲ, ಇದನ್ನು ಕೇಳುವಂತ ತಪ್ಪ ಅಂತ ಹೇಳುವಂಥದ್ದು ನಾನು ಇವತ್ತು ಕೇಳಲಿಕ್ಕೆ
ಓಕೆ ಆಯ್ತು, ಕಂಕ್ಲೂಡ್. ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಇವ್ರು ಹೇಳೋದಕ್ಕೆ ಅರ್ಥ ಆಗ್ತಿಲ್ಲ
ಬಯಸ್ತಾ ಇದ್ದೇನೆ.
ಕೇಂದ್ರ ಸರ್ಕಾರ
ಅಧ್ಯಕ್ಷರೇ.
ಹಾಗಾಗಿ
ಅವ್ರದ್ದು,
ಆಯ್ತು
ಅವ್ರದ್ದು ಏನ್ ಹೇಳ್ತಾ ಅರ್ಥ
ಇವತ್ತು
ಆನಂದ್ ಸ್ವಾಮಿ ಅವ್ರದ್ದು,
ಆಗ್ತಾ ಅಧ್ಯಕ್ಷ ಇದನ್ನ. ಅಲ್ಲ, ಇದನ್ನ ಯಾವ
ಆಯ್ತು,
ಗಡಿ
ರೀತಿ ಹೇಳ್ತಾ ಅರ್ಥ ಆಗ್ತಾ ಇಲ್ಲ ಇವರು.
ಫಿನಿಶ್, ಕಂಕ್ಲೂಡ್
ಎನ್ನ ಮಕ್ಕಳ
ಯಾವ ಕಾರಣಕ್ಕೆ ಒಳ್ಳೇದ್ರಿ?
ಬಾಂಗ್ಲಾದೇಶದವ್ರು ಒಳಗ್ ಸರ್ಕಾರ ಏನ್ ಮಾಡ್ತಾ ಇದೆ?
ಕಂಕ್ಲೂಡ್ ಮಾಡಿ. ಮಹೇಶ್ ಮಾತಾಡಿ.
ಆಂಡ್ ಒಂದೇ ಮಿನಿಟ್ ಆಂಡ್
ಯಾವ ಕಾರಣಕ್ಕೆ ಒಳ್ಳೇದು ಹೇಳಿ ನಿಮ್ಗೆ?
ಮಹೇಶ್
ಒಂದೇ ಮಿನಿಟ್ ಕ್ಲೋಸ್ ಎಂಡಿಂಗ್ ಮಲ್ಪ ಅಣ್ಣ
ಅಲ್ಲ, ಜೀರಾಮ್ಜಿ ಯಾವ ಕಾರಣಕ್ಕೆ ಒಳ್ಳೇದು?
ಏ ನಾವ್ ಕೂತ್ಕೊಳ್ಳಪ್ಪ, ನಾವು ಕೂತ್ಕೊಳ್ಳಿ.
ಮುಕ್ಕಾಲು ಗಂಟೆ
ಯಾವ ಕಾರಣಕ್ಕೆ ಒಳ್ಳೇದು ಹೇಳು?
ಮಹೇಶ್ ಅವರೇ, ಮಿಲಿಟರಿ
ಕೂತ್ಕೊಳ್ಳಿ.
ಯಾವ ಕಾರಣಕ್ಕೆ ಒಳ್ಳೇದು ಹೇಳು?
ಅವ್ರದ್ದು, ದೇಶ ಕಾಯೋದು ಅವ್ರದ್ದು.
ಮಹೇಶ್
ಅಣ್ಣ
ದೇಶ ಕಾಯ ಅಲ್ಲಲ್ಲ,
ಬಾಂಗ್ಲಾದೇಶದವ್ರು ಒಳಗ್
ಅಧ್ಯಕ್ಷ
ದೇಶ
ಬಂದ್ಬಿಟ್ರೆ ನಿಮ್ ಕತ್ತೆ ಕಾಯ್ತಾ
ನೋಡಿ, ಕಾಲಿಂಗ್
ಏ
ನೋಡಿ, ಈ ದೇಶವನ್ನು
Prime Minister
ಕತ್ತೆ ಕಾಯ್ತಾ ಇದ್ದೀರೇನ್ರಿ?
ಪ್ಲೀಸ್ ಅಣ್ಣ, ನೀ ಮಾತಾಡ್ದಾಗ ಮಾತಾಡ್ತೀನಿ
ಆಳ್ಬೇಕಾಗಿಲ್ಲ.
ಅಧ್ಯಕ್ಷ,
ನಾನು,
ಕೇಂದ್ರ ಸರ್ಕಾರ
ಕೇಳಿ,
ನೀ
ನಿಮ್ದು, ಬಿ
ಒಂದ್ ಸೆಕೆಂಡ್
ಮಾತಾಡ್ದಾಗ
ಎಸ್ ಎಫ್
ದೇಶವನ್ನ
ಮಾತಾಡ್ತೀಯ.
ನಿಮ್ದು, ಬಾರ್ಡರ್ ನಿಮ್ದು,
ಅಧ್ಯಕ್ಷ, ಪ್ರೈಮ್ ಮಿನಿಸ್ಟರ್ ಉದ್ದಿದ್ದ ಬಗ್ಗೆ ಸೆಂಟ್ರಲ್ ಗವರ್ಮೆಂಟ್
ಆಳ್ಬೇಕಾಗಿಲ್ಲ,
ಕಾಯ್ಬೇಕಾದವ್ರು ನೀವು.
ಗೆ
ನೀವೇನ್ ಮಾಡ್ತಾ ಇದ್ದೀರಾ?
ಆಳ್ಬೇಕಾಗಿಲ್ಲ ಮಾಡೋದಿಲ್ಲ.
ಒಂದ್ ಸೆಕೆಂಡ್.
ಏನ್ ಮಾಡ್ತಾ ಇದ್ದೀರಾ?
ಓಕೆ, ಲಾಸ್ಟ್ ಲಾಸ್ಟ್.
ನಾರಾಯಣ ಗುರು ನಿಗಮ, ನಾರಾಯಣ ಗುರು ನಿಗಮ, ನಾರಾಯಣ ಗುರು ನಿಗಮ, ನಾರಾಯಣ ಗುರು ಕೋಶ ಮಾಡುವಾಗ ಕೋಶ ಬೇಡ ಅಂತೇಳಿ ಮಂಗಳೂರಿನಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದ್ರು.
ಅಧ್ಯಕ್ಷರೇ, ನೆಮ್ಮದಿ ಜೀವನಕ್ಕೆ ಕೊಳ್ಳಿಟ್ಟವ್ರು ನೀವು.
ಅದರ ನಂತರ ನಮ್ಮ ಸರ್ಕಾರ ನಾರಾಯಣ ಗುರು ನಿಗಮ ಮಾಡಿತ್ತು.
ಅಧ್ಯಕ್ಷರೇ, ನೆಮ್ಮದಿ ಜೀವನಕ್ಕೆ ಕೊಳ್ಳಿ ಇಟ್ಟವ್ರು ಇವ್ರು ಇವತ್ತು.
ಕಳೆದ ಎರಡೂವರೆ ಎರಡು ಮುಕ್ಕಾಲು ವರ್ಷದಲ್ಲಿ ಆ ನಾರಾಯಣ ಗುರು ನಿಗಮಕ್ಕೆ ಒಂದು ರೂಪಾಯಿ ಕೊಟ್ರ?
ಇದು ಯಾರು ಆರ್ ಎಸ್ ಎಸ್ ಮಾಡಿದ್ರು, bjp ಗೊತ್ತಿಲ್ಲ.
Okay,
ಬಂಟ್ಸ್ ನಿಗಮವನ್ನ ಘೋಷಣೆ ಮಾಡಿದ್ರು ಮುಖ್ಯಮಂತ್ರಿಗಳು.
conclude ಮಾಡಿ.
ಬಂಟ್ಸ್ ನಿಗಮಕ್ಕೆ ಘೋಷಣೆ ಮಾಡಿ ಉದಯವಾಣಿ ಪತ್ರಿಕೆಯಲ್ಲಿ ಫ್ರಂಟ್ ಪೇಜ್ ಅಲ್ಲಿ ಬಂಟ್ಸ್ ನಿಗಮ ಘೋಷಣೆ ಆಗಿದೆ.
ನೋಡಿ, ಮುಖ್ಯಮಂತ್ರಿಗಳು ಏನ್ ಘೋಷಣೆ ಮಾಡಿ ಎಲ್ಲವನ್ನು ಮಾಡಿದ್ದಾರೆ,
ಕಳೆದ ಎರಡೂವರೆ ವರ್ಷಗಳಿಂದ ಬಂಟ್ಸ್
ಆಯ್ತು
ನಿಮಗೆ
ನಿಗಮಕ್ಕೆ ಅಧ್ಯಕ್ಷ ಇಲ್ಲ,
ಮಹೇಶ್, ಕಂಕ್ಲೂಡ್
ಹೇಳ್ಕೊಳ್ಳೋ ಅಗತ್ಯ ಇಲ್ಲ.
ಒಂದು ರೂಪಾಯಿ ಅನುದಾನವೂ ಇಲ್ಲ.
ಕಂಕ್ಲೂಡ್ ಮಾಡಿ. ಮಹೇಶ್ ಕಂಕ್ಲೂಡ್ ಮಾಡಿ.
ಮಾನ್ಯ ಅಧ್ಯಕ್ಷರೇ,
ನಾನು ಕೇಳ್ತೇನೆ, ಈ ರೀತಿ ಅನುದಾನಗಳಿಲ್ಲದೆ ಈ ನಿಗಮ ಅಧ್ಯಕ್ಷರೇ
ಮಹೇಶ್ ಆಯ್ತು, ಯಾವ್ದು ರೆಕಾರ್ಡಿಗೆ ಹೋಗುದಿಲ್ಲ. ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು.
ಏ ಕಾಮತ್ ಕಾಮತ್
ಮಹೇಶ್ ತೆಂಗಿನಕಾಯಿ, ಮಹೇಶ್ ತೆಂಗಿನಕಾಯಿ, ಟೈಮ್ ಆಯ್ತು.
ಮಾನ್ಯ ಅಧ್ಯಕ್ಷರೇ,
ಏನ್ ಮಾತಾಡ್ತೀರಿ ನೀವು? ಬೇರೆ ಮಾತಾಡಬಾರ್ದಾ? ಇಲ್ಲಿ ಕ್ವಶನ್ ಅವ್ರು ತಗೊಳ್ಬಾರ್ದಾ? ನೀವು ಅದ್ರಿಂದ ಹೋದ ಹೋಗ್ಲಿ ಆಗ್ತದಾ? ಆಯ್ತು,
ಮಾನ್
ಮತ್ತೆ ಮತ್ತೆ ಮಹೇಶ್ ತೆಂಗಿನ ಮಾತಾಡಿ.
ಮಾನ್ಯ ಏ
ನಾರಾಯಣ ಗುರು ಬರಡು
ನಾರಾಯಣ್ ಗುರು ಬಗ್ಗೆ ನಿಮ್ಗೆ ಅಷ್ಟು ಗೌರವ ಇದೆ, ಫಸ್ಟ್ ಮಾತಾಡ್ಬೇಕಿತ್ತು.
ಒಂದು ನಿಮಿಷ ಮುಗಿಸಿ ಮರೆ.
ಯಾವುದು
ಎಲ್ಲ ಬೇಡದೆಲ್ಲ ಮಾತಾಡಿ ಲಾಸ್ಟ್ ನಾರಾಯಣ್ ಗುರು ತಕೊಂಡ್ರೆ ಇಲ್ಲಿ ಮಹೇಶ್ ತೆಂಗಿನಕಾಯಿ ಮಾತಾಡಿ.
ಕರಾವಳಿತ ಬಗ್ಗೆ ಪಾತೆರಡು ಸರ್, ಕರಾವಳಿತ ಬಗ್ಗೆ ಎರಡು
ನೀವು ಎಲ್ಲರೂ ಎಲ್ಲರೂ
ಆದ್
ಪಾತೆರಡು.
ಅವ್ರು ಮುಕ್ಕಾಲು ಗಂಟೆ ಮಾತಾಡೋದು ನಾನು ಕೇಳಿಲ್ಲ.
ಇಲ್ಲ ಇಲ್ಲ ಎಲ್ಲ ಕೂಡ ನೋಡಿ, ನಾನು
ನನಗೆ ನಾನು ಯಾರ ಹತ್ರ ಮುಗಿ ನಿನ್ನೆಯಿಂದ ಯಾರು ಯಾರಿಗೂ ಉತ್ತರ ತೊಂದರೆ ಕೊಟ್ಟಿಲ್ಲ.
ನೋಡಿ ಅವ್ರು ಕೂಡ ಅಷ್ಟೇ ನೀವು ಕೂಡ ಅಷ್ಟೇ ಮಾತಾಡಿದ್ರಿ. ನನ್ಗೆಲ್ಲ ಟೈಮ್ ಇದೆ ನಮ್ಮ ಹತ್ರ. ನೀವು ಒಬ್ಬರಿಗೊಬ್ಬರು ಸಹಕಾರ ಕೊಟ್ಟು ಈಗ ಬೇರೆ ಇಬ್ಬರು ಮಾತಾಡ್ಬೇಕು, ಕ್ವಶನ್ ಅವ್ರು ತಗೊಳ್ಬೇಕು, ಕಾಲಿಂಗ್ ನಿಮ್ಗೆ ಒಬ್ಬರಿಗೊಬ್ಬರು ಅರ್ಥ ಮಾಡ್ಕೊಳ್ಬೇಕಲ್ಲ. ಫಿನಿಶ್ ಮಾಡಿ, ಫಿನಿಶ್ it,
ಬಹಳಷ್ಟು ಹಗರಣಗಳಾಗಿದೆ.
conclude ಮಾಡಿ.
ಈ ಹಗರಣಗಳನ್ನ ರಾಜ್ಯಪಾಲರ ಪುಸ್ತಕದಲ್ಲಿ ಯಾಕೆ ಬರೀಲಿಲ್ಲ?
ಮಹೇಶ್, your time will go ಅಷ್ಟೇ.
ಗೃಹಲಕ್ಷ್ಮಿಯಲ್ಲಿ ಹಗರಣ, ಅಬಕಾರಿ ಇಲಾಖೆಯಲ್ಲಿ ಹಗರಣ, ವಾಲ್ಮೀಕಿ ಹಗರಣದಲ್ಲಿ ಹಗರಣ, ಸಾವಿರಾರು ಕೋಟಿಯ ಮೂಡ ಹಗರಣ, ಕಾರ್ಮಿಕ ಇಲಾಖೆಯಲ್ಲಿ ಹಗರಣ, ಕಸಗುಡಿಸುವ ಯಂತ್ರಗಳ ಹಗರಣ, ಕರ್ನಾಟಕ ವೈನ್ ಮರ್ಚೆಂಟ್ ಅಸೋಸಿಯೇಷನ್ ಅವರ ಆರೋಪ, ರಾಜ್ಯದಲ್ಲಿ ಅರವತ್ತೈದು ಪರ್ಸೆಂಟ್ ಭ್ರಷ್ಟಾಚಾರ ಅಂತ ಹೇಳೋದು, ಇದನ್ನೆಲ್ಲವನ್ನ ಕೂಡ ಈ ರಾಜ್ಯಪಾಲರ ಭಾಷಣದಲ್ಲಿ ಸೇರಿಸ್ಕೊಳ್ಬೇಕಿತ್ತು ಅಂತ ಹೇಳೋದು ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
ಅದು ಹೇಳಿದ್ದಾನೆ ಹೇಳ್ತೀರಿ, ಹೇಳಿದ್ದಾನೆ ಹೇಳ್ತೀರಿ, ಹೇಳಿದ್ದಾನೆ ಹೇಳ್ತೀರಿ. ಓಕೆ ಓಕೆ
ಯಾಕೆಂತ ಹೇಳಿದ್ರೆ ಇದು ಇಡೀ ಜನರು ಇಡೀ ರಾಜ್ಯದಲ್ಲಿ ಮಾತಾಡುವಂತ ವಾತಾವರಣ.
ಅವೆಲ್ಲವೂ ಕೂಡ
ಮಹೇಶ್ ಆಯ್ತು,
ಇವತ್ತು
bjp
ಕನ್ಕ್ಲೂಡ್
ನಿಗಮಗಳು ಒಂದೇ
ಆರೋಪಗಳಷ್ಟೇ, ಯಾವುದು
ಸೇಮ್ I'm telling
ಕೊನೆಯದು ಒಂದು ಒಂದು ಪೇಜ್ ಇದೆಯಲ್ಲ
ಸಾಬೀತಾಗಿಲ್ಲ. ಅಧ್ಯಕ್ಷ.
ಕನ್ಕೊಂಡಿಲ್ಲ.
ಅಧ್ಯಕ್ಷರೇ, ಬಾಯಿಗೆ ಬಂದಾಗ ಮಾತಾಡಕ್ ಬಿಡ್ತೀರಲ್ಲ.
ಇವತ್ತು
ಕೂತ್ಕೊಳ್ಳಿ ಅವರೇ, ಕೂತ್ಕೊಳ್ಳಿ.
ಧರ್ಮಸ್ಥಳ ಮಂಜುನಾಥನೇ ಶಾಪ ಕೊಡ್ತಾರೆ, ಯಾಕಂದ್ರೆ ಗೃಹಲಕ್ಷ್ಮಿಲಿ
ದೇವರಾಜು ಅರಸು ನಿಗಮ ನಮ್ ಸರ್ಕಾರ
No, nothing will go on record.
ಭ್ರಷ್ಟಾಚಾರ ಅಂತ ಹೇಳುದು.
ಆಯ್ತು.
ಆಯ್ತಪ್ಪ ಮಹೇಶ್, ಮಾತಾಡ.
ದೇವರಾಜು ಸರ್ಕಾರ
ನೆಕ್ಸ್ಟ್
ಮಾನ್ಯ ಅಧ್ಯಕ್ಷರೇ,
ದೇವರಾಜು
ಹೋಗ್ತೇವೆ ನಾನು ಮಾತಾಡಿದ್ರೆ.
ಮಾನ್ಯ ಅಧ್ಯಕ್ಷರೇ,
ಮಾತಾಡಿ ಮಾತಾಡಿ ಮಾತಾಡ್ತೇನೆ ನಾನು.
ಈಗ ಇಪ್ಪತ್ತೈದು
ಯಾಕೆ ನೀವು ಮಾತು ನೋ ರೆಕಾರ್ಡ್ ಹೋಗುದಿಲ್ಲ
ಏ ಕಮತ
ಸವಿತಾ ಸಮಾಜ
ಅವ್ರೆ, ಏನು ರೆಕಾರ್ಡ್ ಹೋಗುದಿಲ್ಲ.
ಯಾಕೆ ಮಾಡಿದಾರೆ?
ಬೊಮ್ಮಾಯರು ಏನು ಮಾಡಿಲ್ಲ, ಯಡಿಯೂರಪ್ಪ ಏನು ಮಾಡಿಲ್ಲ.
ಕೂತ್ಕೊಳ್ಳಿ.
ಅದೇ
ಆಯ್ತು, ನೆಕ್ಸ್ಟ್ ನೆಕ್ಸ್ಟ್ ಮಂಡೇ
ಏನ್ ಮಾಡಿ ಸರ್ಕಾರದಲ್ಲಿ?
ಏ ಮತ್ ನಾಡ್ದ ಮಾತಾಡೋದಿ ತೋರಿ ಕಮತ.
ಟ್ಯೂಸ್ಡೇ ಕೂತ್ಕೊಳ್ಳೈತೆ. ಏನು ಪೂರ ಅನ್ಯಾಯ ಮಾತಾಡಲ್ಲ, ಎಲ್ಲರೂ ಕೂಡ ಮಾತಾಡ್ಬೇಕು, ಎಲ್ಲರಿಗೂ ಅನ್ಯಾಯ ಮಾತಾಡ್ತದೆ. ಆಯ್ತಪ್ಪ, ಕೊಟ್ಟಿದ್ದೇನೆ. ಲಾಸ್ಟ್ ಟೈಮ್ ಕೂಡ ಕೊಟ್ಟು ಈಗ ಸಲ ಕೊಟ್ಟಿದ್ದೇನೆ.
ಅಯ್ಯೋ, ಮಾತಾಡೋರೆ ಮಂಗಳೂರವರು,
ಒಂದು ಗಂಟೆ ಮಾತಾಡಿದೆ.
ಮಾತಾಡಿ.
ನಾರಾಯಣ ಸ್ವಾಮಿ ಒಂದು ಗಂಟೆ ಮಾತಾಡಿದೆ,
ಉಡುಪಿ ಮಂಗಳೂರು ಬಿಟ್ಟವ್ರು
ಟೈಮ್
ಎಂಟು ಕಾಲು
ಮಾತಾಡೋದಿಲ್ಲ.
ಟೈಮ್ ಇಲ್ಲ, ಯಾಕೆ ಚರ್ಚೆ ಮಾಡ್ತೀವಿ?
ಗಂಟೆ ಮಾತಾಡಿ.
ಏ ಮಾತಾಡಿ
ಮಹೇಶ್
ಮಾತು.
ಮುಗಿಸ್ರಿಪ್ಪ ತರ್ತರ.
ಮಹೇಶ್ ಮಹೇಶ್ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ರಾಜ್ಯಪಾಲರ
ಎಲ್ಲರೂ ಮಾತಾಡ್ಬೇಕು. ನೀವು ಈ ರೀತಿ ಮಾಡಿದ್ರೆ ಹೇಗೆ? ಕ್ವಶನ್ ಅವರ್ ತಗೊಳ್ಬೇಕು, ಊರಿಗೆ ಹೋಗಿ ಮತ್ತೆ ಸೋಮವಾರ ಬರಬೇಕು.
ಮಾನ್ಯ ಅಧ್ಯಕ್ಷರೇ, ರಾಜ್ಯಪಾಲರ ಭಾಷಣ ಮೇಲೆ ಮಾತಾಡಿಕೊಟ್ಟಿದ್ದಕ್ಕೆ ತಮಗೆ ವಂದನೆಗಳನ್ನು ತಿಳಿಸ್ತಾ, ಮಾನ್ಯ ಅಧ್ಯಕ್ಷರೇ, ಹದಿನಾರನೇ ಸಂಖ್ಯೆಯಲ್ಲಿ ಏನೋ ರಾಜ್ಯಪಾಲರ ಭಾಷಣ ಬರೆದಿದ್ದಾರೆ, ಹಸಿವು ಮುಕ್ತ ಕರ್ನಾಟಕದ ಕನಸನ್ನು.